ಹಲೋ ಸರ್, ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
harish kumar ಅಂತೇಳಿ.
ಹಾಂ ಹಾಂ
ನಮ್ಮದು Aarudi ಗ್ರಾಮ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಸರ್, ಈ ಕುರಿಗಳನ್ನ ನೀವು ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ ಸರ್?
ಸರ್, ನಾವು ಆರರಿಂದ ಏಳು ವರ್ಷದಿಂದ ನಾವು ಇದನ್ನು ಇದು ಮಾಡ್ತಾ ಇದ್ದೀವಿ.
ಹ್ಞೂ
ಇದು ನಮ್ಮದು ಇದು ಚಿನ್ನೂರು, ತಿರ್ಗಾ ಬಾಗೇವಾಡಿ, ಶಾಪುರ, ಅಮೀನ್ಗಾಡ ಮತ್ತು ಕುಕ್ಕಲಪಲ್ಲಿ ಮೂರು ಸಿಗ್ತವೆ.
ಹ್ಞೂ ಹ್ಞೂ ಹ್ಞೂ
ನಾವೇನು ಮಾಡ್ತೀವಿ ಅಂದರೆ ಈ ಈ bakrid ಸೀಸನ್ನಾಗೆ ಸಾಮಾನ್ಯ ವೈಟ್ ಮರಿ ಜಾಸ್ತಿ ಕೇಳ್ತಾರೆ. ಆ ವೈಟ್ ಮರಿ ಕೇಳಿದಾಗ ಇಂಥ ವೈಟ್ ಮರಿ ನಾವು ಇದೆಲ್ಲ ಅಮೀನ್ಗಾಡದಾಗ ಹಾಕಿ ಬರ್ತೀವಿ. ಇನ್ನು ವೈಟ್ ಮರಿಗಳನ್ನ.
ಆ ವೈಟ್ ಮರಿ ಹ್ಞೂ
ಇನ್ನು ಈ ಕೆಂದು ಎಲ್ಲ ನಾವು bakrid ಬಕ್ರೀದು ಕಳೆದ ಮೇಲೆ, ಯಾಕೆಂದ್ರೆ ಅದು ವಹಿವಾಟು ಕಮ್ಮಿ ಇರ್ತೈತೆ, ಸ್ವಲ್ಪ ಲಾಭಾಂಶನೂ ಕಮ್ಮಿ ಇರ್ತೈತೆ.
ಹ್ಞೂ ಯಾಕೆಂದರೆ ಬಕ್ರೀದಲ್ಲಿ ಇದನ್ನ ತೆಗಿಯಲ್ವಾ ಕೆಂದು ಮರಿನಾ?
ಕೆಂದು ಮರಿ ರೇಟ್ ಸ್ವಲ್ಪ ರೇಟ್ ಕಮ್ಮಿ, ಯಾಕಂದರೆ ವೈಟನ್ನು ಜಾಸ್ತಿ ಲೈಕ್ ಮಾಡ್ತಾರೆ.
ಹಾಂ,
ಕೆಂದು ಮರಿ ಒಂದು ಸ್ವಲ್ಪ ವೈಟ್ ಕಮ್ಮಿ, ರೇಟ್ ಕಮ್ಮಿ ಇರ್ತೈತೆ. ಅದಕ್ಕೆ bakrid ಆದ್ಮೇಲೆ ನಾವೇನು ಮಾಡ್ತೀವಿ ಅಂದರೆ ಕೆಂದು ಮರಿ ಹಾಕ್ತೀವಿ. ಇದು ನಾವು ಇವಾಗೆಲ್ಲ ತಂದಿರೋದು ಇದನ್ನು ಶಾಪುರನ ತಂದಿದ್ದೀವಿ ಮರಿಗಳು ಮೊನ್ನೆ. ಇವೆಲ್ಲ ಇನ್ನೂ ಒಂದು ಎರಡು ತಿಂಗಳಾಯ್ತು ತಂದು, ನಾವು ತಂದಿದ್ದು ಎರಡು ತಿಂಗಳಾಗಿದೆ.
ಸಾಕು ನೀವು ತಂದು. ಹಾಂ, ಅವಾಗ ಎಷ್ಟು ತಿಂಗಳಾಗಿತ್ತು ಮರಿ ನೀವು ತಂದಾಗ ಆ ಮರಿಗೆ?
ಸೊ ನಾವು ತಂದಾಗೆಲ್ಲ ಒಂದು ಮೂರು ಮೂರುವರೆ ತಿಂಗಳು ಮರಿಗಳಿವು.
ಇವಾಗ ಐದು ತಿಂಗಳು ಮರಿ ಅನ್ಕೊಳ್ಳಿ ಇವು.
ಈಗೆಲ್ಲ ಒಂದು ಐದು ತಿಂಗಳು ಮರಿದಾವೆ.
ಹ್ಞೂ
ನಾವು ಇನ್ನೊಂದು ತಿಂಗಳು ಇದನ್ನ ನಾವು ಡೆವಲಪ್ಮೆಂಟ್ ಮಾಡಿ ಒಂದು ತಿಂಗಳು ಸಹ ಮಾರ್ಬಿಡ್ತೀವಿ ಇದನ್ನ.
ಹ್ಞೂ
ನಾವು ಇದಕ್ಕೆಲ್ಲ ಒಂದು ಒಂದು ಮರಿಗೆ ಅವರೇಜ್ ನಮಗೆಲ್ಲ ಒಂದು ಎಂಟೂವರೆ ಸಾವಿರ ಇಲ್ಲ ಒಂಬತ್ತು ಸಾವಿರವರೆಗೂ ಆ ಥರ ಖರ್ಚೆಲ್ಲ ಸೇರಿ, ನಾವು ಬಾಡಿಗೆ ಗಿಡಿ ಎಲ್ಲ ಸೇರಿ ಒಂದು ಒಂಬತ್ತು ಸಾವಿರ ರೂಪಾಯಿ ನಮ್ಗೆ ಬಿದ್ದಿದೆ ಮರಿ ತಂದಾಗ.
ಮರಿ ತಂದಾಗ. ಹ್ಞೂ
ನಾವು ಪ್ರತಿ ತಿಂಗಳು ಇದಕ್ಕೆ ಒಂದು ಅವರೇಜ್ ಮಟ್ಟಿಗೆ ಫುಡ್ಗೆ ನಾವು ಒಂದೂವರೆ ಸಾವಿರ ರೂಪಾಯಿ ಒಂದು ಖರ್ಚು ಬರುತ್ತೆ, ಒಂದು ಐನೂರು ರೂಪಾಯಿ ಒಂದು ಮರಿ ಖರ್ಚು ಬರುತ್ತೆ.
ಹ್ಞೂ ಹ್ಞೂ
ನಾವು ಮೂರು ತಿಂಗಳು ಸಾಕಿದ್ರೆ ನಮಗೆ ಒಂದೂವರೆ ಸಾವಿರ ರೂಪಾಯಿ ಒಂದು ಮರಿ ಖರ್ಚು ಬರ್ತೈತೆ.
ಹ್ಞೂ
ನಮಗೆಲ್ಲ ಟೋಟಲ್ ನಮಗೆ ಮೇವು ಗೀವು ಫುಡ್ಡು, ಜೋಳ ಫೀಡು, ಕೋಳಿ ಫೀಡು, ತಿರ್ಗಾ ಮಾಮೂಲಿ ಹಿಂಡಿ, ಅಕ್ಕಿ ಅಕ್ಕಿ ಗೋಧುವೆ ಎಲ್ಲ ಮೂರು ನಾಲ್ಕು ಥರ ಮಿಕ್ಸಿಂಗ್ ಮಾಡಿ ಹಾಕ್ತೀವಿ ನಾವು.
ಹ್ಞೂ ಹ್ಞೂ
ಬೆಳಗ್ಗೆ ಗೋಧುವೆನೂ ಅಕ್ಕಿ ಹಾಕ್ತೀವಿ, ಸಾಯಂಕಾಲ ಕೋಳಿ ಫೀಡನ್ನು ಕೋಳಿ ಇದು ಜೋಳ ಹಾಕ್ತೀವಿ.
ಹ್ಞೂ ಹ್ಞೂ
ಈ ಮೂರು ಮಿಕ್ಸ್ ಮಾಡಿ ಹಾಕಿದ್ರೆ ನಮ್ಗೆ ತಿಂಗ್ಳಿಗೆ ಒಂದು ಐನೂರಿಂಟ ಆರುನೂರು ರೂಪಾಯಿ ಫುಡ್ ಖರ್ಚು ಬರುತ್ತೆ. ಮೇವಿನ ಬಿಟ್ಟು ನಮಗೆ ಮೇವೆಲ್ಲ ಸ್ವಂತ ಬೆಳ್ಕೊಂತೀವಿ ನಾವೇ.
ಓಕೆ. ಹಾಂ, ಹುಲ್ಲು.
ರಾಗಿ ರಾಗಿ ಹುಲ್ಲು, ರೇಷ್ಮೆ ಇದು ಮೇಪಿಯಾರು, ಅಗಸೆ ಸೊಪ್ಪು, ಹೆಬ್ಬೇವು ಎಲ್ಲ ಕಟ್ ಮಾಡಿ ಹಾಕ್ತೀವಿ.
ಹಾಂ ಹಾಂ, ಅದನ್ನೆಲ್ಲ ಕಟ್ ಮಾಡಿ ಹಾಕ್ತೀರಾ?
ಮಿಷಿನ್ ಇದೆ, ಮಿಷಿನ ಕಟ್ ಮಾಡಿಬಿಟ್ಟು ನಾವು ಹಾಕ್ತೀವಿ.
ಹಾಂ,
ಈಗ ಇನ್ನೊಂದು ತಿಂಗಳು ಮಾರಿದ್ರೆ ನಾವು
ಒಂದು ಮರಿಗೆ ಎಷ್ಟು ಕೆ ಜಿ ಕೊಡ್ತೀರಾ ಸರ್ ಒಂದು ಫುಡ್ಡು, ಒಂದು per day?
Sir per day ನಾವು ಸ್ಟಾರ್ಟಿಂಗ್ ಬಂದಾಗ ನೂರು ಗ್ರಾಮ್ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ
ಸ್ಟಾರ್ಟಿಂಗ್ ಮರಿ ತಂದಲ್ಲಿ ಏನು ಮಾಡ್ತೀವಿ, ನಾವು ಒಂದು ವಾರ ಬಿಸಿನೀರು ಕೊಡ್ತೀವಿ.
ಹ್ಞೂ
ಬಿಸಿನೀರು ಕೊಟ್ಟ ಪಿ ಪಿ ಆರ್ ಇಂಜೆಕ್ಷನ್ ಮಾಡಿಸ್ತೀವಿ.
ಹಾಂ,
ಪಿ ಪಿ ಆರ್ ಇಂಜೆಕ್ಷನ್ ಮಾಡಿ ಡೆವಲಪ್ಮೆಂಟು ಡೊಟಾಮ್ಯಾಕ್ಸ್ ಅಂತ ಒಂದು ಇಂಜೆಕ್ಷನ್ ಹಾಕ್ತೀವಿ. ಡೆವಲಪ್ಮೆಂಟು ಸರ್ ಪಿ ಪಿ ಆರ್ ಅಂದರೆ ಅಲ್ಲಿ ಜ್ವರದ್ದು, ಅಲ್ಲಿ ಕಾಯಿಲೆ ಸಣ್ಣ ಪುಟ್ಟ ಕಾಯಿಲೆ ಇರುತ್ತೆ, ಇಲ್ಲಿ ನಿರೋಧ ಕಾಯಿಲೆ ನಿರೋಧಕ ಅಂಶಗಳು ಬೇಕು ಅಂತ ಪಿ ಪಿ ಆರ್ ಫಸ್ಟ್ ಮಾಡಿಸ್ತೀವಿ.
ಅದು ಯಾಕೆ ಸರ್ ಆ ಥರ ಮಾಡಿಸ್ಬೇಕು? ಯಾಕೆಂದ್ರೆ ಬೇರೆ ಕಡೆಯಿಂದ ಇಲ್ಲಿ ಬಂದು ಹೊಂದ್ಕೋಬೇಕು ಅಂತ. ಹಾಂ ಹ್ಞೂ
ಆಮೇಲೆ ಡೆವಲಪ್ಮೆಂಟು ಏನೋ ಯಾವ್ದಾನ ಜಂತುಗಳು ಇದ್ದನೋ ಏನೋ ಸತ್ತೋಲಿ ಅಂತ ಡೆವಲ ಡೆಟೋಮ್ಯಾಕ್ಸ್ ಅಂತ ಒಂದು ಇಂಜೆಕ್ಷನ್ ಹಾಕ್ಸ್ತೀವಿ.
ಹ್ಞೂ
ಇದು ಮೂರು ಎರಡು ಇಂಜೆಕ್ಷನ್ ಮಾಡಿಸಿದ ಮೇಲೆ ಒಂದು ವಾರ ಬಿಸಿನೀರು ಕೊಡ್ತೀವಿ.
ಹ್ಞೂ
ವಾರದ ಮೇಲೆ ಸ್ವಲ್ಪ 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 ರೈಸ್ ಮಾಡ್ಕೊಂಡಿರ್ತೀವಿ ಫುಡ್ಡು. ಸ್ಟಾರ್ಟಿಂಗ್ ತಂದಲ್ಲಿ ಒಣಮೇವು ಹಾಕ್ತೀವಿ. ಆಮೇಲೆ ಬತ್ತಾ ಬತ್ತಾ ಒಂದು ಊಟ ಹಸೆ ಮೇವು, ಒಣಮೇವು ಎರಡು ರೈಸ್ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ
ಆಮೇಲೆ ನಾವು ಇದಕ್ಕೆ ಸ್ಟಾರ್ಟಿಂಗ್ ನೂರು ಗ್ರಾಮ್ ಇಂಟ ಶುರು ಮಾಡ್ತೀವಿ ಒಂದು ಮರಿಗೆ.
ಹ್ಞೂ
ಅವರೇಜು ಸ್ಟಾರ್ಟಿಂಗು ಒಂದೂವರೆ ತಿಂಗಳವರೆಗೂ ನೂರಿಂಟ ಇನ್ನೂರು ಮುನ್ನೂರು ಅರ್ಧ ಕೆ ಜಿವರೆಗೂ ಬರ್ತೀವಿ.
ಹ್ಞೂ
ಒಂದೂವರೆ ತಿಂಗಳು ಆದಮೇಲೆ ನಾವು ಅವರೇಜು ಮುಕ್ಕಾಲಿಂಟ ಒಂದು ಕೆ ಜಿ ಕೊಡ್ತೀವಿ ಒಂದಕ್ಕೆ, ಒಂದು ದಿನಕ್ಕೆ.
ಒಂದು ದಿನಕ್ಕೆ. ಹ್ಞೂ
ಏನು ಜೋಳ, ಕೋಳಿ ಫೀಡು, ತಿರ್ಗಾ ಹಿಂಡಿ, ಅಕ್ಕಿ, ಗೋಧಿ ಐದು ಐಟಮ್ಸ್ ಒಂದು ಒಂದು ಕೆ ಜಿ ಕೊಡ್ತೀವಿ.
ಎಲ್ಲ ಸೇರಿ. ಹಾಂ
ಇನ್ನು ಮೇವು ಮಾಮೂಲಿ ಮೂರು ಟೈಮು, ಬೆಳಗ್ಗೆ ಹತ್ತು ಗಂಟೆಗೆ ಒಂದ್ಸತಿ ಮೇವು ಹಾಕ್ತೀವಿ, ಮಧ್ಯಾಹ್ನ ಒಂದು ಗಂಟೆಗೆ ಒಂದ್ಸತಿ ಮೇವು ಹಾಕ್ತೀವಿ, ಸಾಯಂಕಾಲ ಎಂಟು ಗಂಟೆಗೆ ಒಂದ್ಸತಿ ಮೇವು ಹಾಕ್ತೀವಿ.
ಹ್ಞೂ
ಬೆಳಗ್ಗೆ ಏಳುವರೆಗೆ ಫೀಡ್ ಕೊಡ್ತೀವಿ, ಸಾಯಂಕಾಲ ಒಂದು ಐದುವರೆಗೆ ಜೋಳ ಕೊಡ್ತೀವಿ ಇದಕ್ಕೆ.
ಹ್ಞೂ ಹ್ಞೂ
ಈಗ ಅವೆಲ್ಲ ಎರಡು ತಿಂಗಳಾಗಿದೆ ಮರಿ ಇವಾಗಿದ್ವು.
ಹ್ಞೂ
ಈಗ ನಾವಿನ್ನೊಂದು ತಿಂಗಳು ಇದನ್ನ ಮಾರ್ಕೆಟಿಂಗ್ ಬಿಡ್ತೀವಿ.
ಹ್ಞೂ
ಎಲ್ಲ ಇಲ್ಲಿಗೆ ಬರ್ತಾರೆ ಮಾರ್ಕೆಟಿಂಗ್, ನಾವೇನೇ ಬೇರೆ ಕಡೆ ಹೋಗಿಲ್ಲ.
ಹ್ಞೂ
ಇಲ್ಲೇ ಲೋಕಲ್ ಸೇಲ್ಸ್ ಅವರು, ಬೆಂಗಳೂರವರು ಎಲ್ಲ ಇಲ್ಲಿಗೆ ಬರ್ತಾರೆ.
ಹ್ಞೂ
ಇಲ್ಲಿಗೆ ಬಂದು ಇದನ್ನ ಖರೀದಿ ಮಾಡ್ತಾರೆ.
ಹ್ಞೂ
ಹೋದ ಸತಿ ಬ್ಯಾಚ ನಾವು ಹದಿನಾಲ್ಕು ಹದಿನಾಲ್ಕೂವರೆ ಸಾವಿರ ರೂಪಾಯಿ ಮರಿ ಕೊಟ್ಟಿದ್ವಿ ಒಂದು ಮರಿಗೆ.
ಒಂದು ಮರಿ. ಹಾಂ
ಸೇಮ್ ಮೂರು ತಿಂಗಳ ಬ್ಯಾಚ್ ಹದಿನಾಲ್ಕೂವರೆ ಸಾವಿರ ಕೊಟ್ಟಿದ್ವಿ.
ಹ್ಞೂ
ಈ ಸತಿ ಒಂದು ಹದಿಮೂರು ಹದಿಮೂರುವರೆ ಸಾವಿರ ಆ ರೇಂಜ್ಗೆ ಹೋಗ್ಬೋದು. ಯಾಕಂದ್ರೆ ಹಬ್ಬ ಹೋದ ಸತಿ ಹಬ್ಬ ಸೀಸನ್ನು, ಇವಾಗ ಹಬ್ಬ ಇಲ್ಲ, ಅನ್ ಸೀಸನ್ನು.
ಹಾಂ ಈಗ ಹಬ್ಬ ಇಲ್ಲ. ಹಾಂ
ಹಂಗಾಗಿ ಒಂದು ಹದಿಮೂರು ಸಾವಿರ ರೂಪಾಯಿವರೆಗೂ ನಾವೇನೊಂದು ತಿಂಗಳು ಸರ್ ದಸರಾಗ ಏನಂತ ಇದಿಲ್ಲ.
ಇನ್ನು ದಸರಾ ಎಲ್ಲ ಬರುತ್ತಲ್ಲ ಸರ್ ನೆಕ್ಸ್ಟ್ ಹಬ್ಬ? ಹಾಂ
bakreed ಅಂದರೆ ಔಟ್ ಆಫ್ karnataka ಮಾಡ್ತಾರೆ, ಔಟ್ ಆಫ್ ಇಂಡಿಯಾ ಮಾಡ್ತಾರೆ, ಎಲ್ಲ ಕಡೆಗೂ ಪಾರ್ಸಲ್ ಹೋಗುತ್ತೆ.
ಹ್ಞೂ
ದಸರಾ ಹೆಂಗೆ ಅಂದರೆ ಒಂದು ಕಡೆ ಸುಮ್ಮನೆ ಆಗ್ತಾರೆ.
ಹ್ಞೂ ಹ್ಞೂ
bakreed ಪರ್ಪಸ್ ಜಾಸ್ತಿ. bakreed ಬಿಟ್ಮೇಲೆ ನಾವು ಇನ್ನೇನಕ್ಕೂ ನಾವು ಇದು ಮಾಡೋಕ್ಕಾಗಲ್ಲ ಇದನ್ನ.
ಹ್ಞೂ
ಯಾಕಂದ್ರೆ ಬಕ್ರೀದಾಗಿದ್ದಷ್ಟು ನಾವು ಬೇರೆ ಕಡೆ ಇದು ಬರಲ್ಲ ಇದು. ಹಾಗೆ bakreed ಪರ್ಪಸ್ ಸೇಲ್ಸ್ ಚೆನ್ನಾಗಿರುತ್ತೆ.
ಸರಿ. ಹಾಂ
ಅವತ್ತು ಕಣ್ಣು ಮುಂದೆ ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ಮರಿ ಜಾಸ್ತಿ ಬರ್ತೈತೆ.
ಜಾಸ್ತಿ.
ಇನ್ನು ಯಾವುದೇ ಬ್ಯಾಚ್ ಮಾರೋ ನಾವನ್ನ ಒಂದು ಐನೂರು ಸಾವಿರ ಕಮ್ಮಿನೇ.
ಹ್ಞೂ
ಹ್ಞೂ ಸರ್.
ಸರ್, ಇದು ಈ ಕುರಿನ ಯಾವ ಟೈಮಲ್ಲಿ ಸಾಕಿದ್ರೆ ಹೆಚ್ಚಿಗೆ ಲಾಭ ಬರುತ್ತೆ?
ಸರ್ ನಾವು ಇದನ್ನು ನಾವು ಬಕ್ರಿ ಟೈಪಿಗೆ ಸಾಕಿದ್ರೆ ಒಳ್ಳೇದು. ಬಕ್ರಿಯಿಂದ ಒಂದು ಆರು ತಿಂಗಳು, ಆರು ತಿಂಗಳಿಂದ ಮುಂದಕ್ಕೆ ಸಾಕೋಣ.
ಹ್ಞೂ
ಆರು ತಿಂಗಳಿಂದ ಒಂದು ಬಕ್ರಿ ಒಂದು ಆರು ತಿಂಗಳು ಮಾಡಿದ್ರೆ ಒಂದು ಏಳು ಸಾವಿರ ರೂಪಾಯಿ ತಂದು ಮರಿ ಮಾಡಿದ್ರೆ ಒಂದು ಹದಿನೈದು ಸಾವಿರ ರೂಪಾಯಿವರೆಗೂ ನಾವು ಟಾರ್ಗೆಟ್ ಮಾರ್ಬೋದು.
ಹ್ಞೂ
ಅದು ಬಿಟ್ಟರೆ ಮಾಮೂಲು ಎಂಟು ಸಾವಿರ ಮಾರೋದು ಒಂದು ಎರಡು ಮೂರು ಸಾವಿರ ಖರ್ಚು, ಮೂರು ನಾಲ್ಕು ಸಾವಿರ ರೂಪಾಯಿ ಲಾಭ ಬರುತ್ತೆ ನಮಗೆ.
ಒಂದು ಮರಿಗೆ ಒಂದು ಏಳು ಸಾವಿರ ಎಂಟು ಸಾವಿರ ಲಾಭ ಸಿಗುತ್ತೆ. ಹ್ಞೂ
ಅದು ಬಿಟ್ಟು ಬೇರೆ ಟೈಮಿಗೆ ಮಾಮೂಲಿ, ಯಾಕಂದರೆ ಸೆಟ್ ಮಾಡಿದ್ದೀವಿ, ಹಾಂ ಲಾಭ ಎಷ್ಟನ ಬರಲಿ ಏನಾರ ಬರಲಿ, ಲಾಸು ಇರ್ತೈತೆ ಲಾಭನೂ ಇರ್ತೈತೆ ಇದ್ರಾಗೆ.
ಹಾಂ ಹಾಂ ಹ್ಞೂ
ಬರೀ ಲಾಭನಂತ ರೈತರು ಹೇಳ್ತಾರೆ ಅಷ್ಟೇ, ಬರೀ ಲಾಭನೇ ಯಾವುದೇ ಕಾರಣಕ್ಕೂ ಲಾಭ ಇಲ್ಲ, ಎರಡೂ ಇರ್ತೈತೆ, ಹಂಡ್ರೆಡ್ ಪರ್ಸೆಂಟ್ ಇದೆ.
ಹಾಂ ನಿಮ್ಗೆ ನಷ್ಟ ಆಗಿರೋದು ಇದೆಯಾ ಸರ್? ಹಾಂ
ಇವಾಗ ಹೋದ ಬ್ಯಾಚಲ್ಲಿ ಒಂದು ಹನ್ನೊಂದು ಮರಿ ನಮ್ಮ ಹೊರಟದು ಕಾಯಿಲೆ ಬಂದು ಒಂದು ಬ್ಯಾಚ್ಗೆ.
ಏನು ಒಂದು ಬ್ಯಾಚಲ್ಲಿ? ಆ ಬ್ಯಾಚಲ್ಲಿ ಎಷ್ಟು ತಂದಿದೆ ಸರ್ ಮರಿಗಳು?
ಸರ್ ಟೋಟಲ್ ನಾವು ನೂರು ಮರಿ ಹಾಕಿದ್ವಿ, ನೂರು ಮರಿಗೆ ಹನ್ನೊಂದು ಮರಿ ಹೋದು.
ನೂರು ಮರಿಗಳು.
ನಾವು ಮಾಟಿಗೆ ಟೆನ್ ಪರ್ಸೆಂಟ್ ಮೇಲೆ ಬಂತು, ಲೆವೆನ್ ಪರ್ಸೆಂಟ್ ಮಾಟಿಗೇಜ್ ಆಯಿತು.
ಓ ಓ ಹಾಂ
ಆ ಲೆವೆನ್ ಪರ್ಸೆಂಟ್ ಸತ್ತೋದಾಗ ನಮ್ಮ ಲಾಭಾಂಶ ಏನಾಯಿತು, ಹೋದ ಸತಿ ನಮಗೆ ಹಬ್ಬ ಇತ್ತು, ಅಡ್ಜಸ್ಟ್ ಆಯ್ತು ಅಷ್ಟೇ.
ಹ್ಞೂ ಹಾಂ
ಯಾಕಂದ್ರೆ ಹಬ್ಬದ ರೇಟ್ ಜಾಸ್ತಿ ಆಯಿತು, ಸ್ವಲ್ಪ ಕವರ್ ಮಾಡ್ಕೊಂಡ್ವಿ.
ಹಾಂ
ಇಲ್ಲ ಅಂದರೆ ಒಂದು ನಮ್ಮ ಹೊಸ್ಲು ಒಂದು ಸ್ವಲ್ಪ ಲಾಭ ಬರೋದಷ್ಟೇ.
ಹ್ಞೂ
ನಮ್ಮ ಕೂಲಿ ಪರ್ ಡೈಲಿ ಒಂದು ಹತ್ತು ತಿಂಗಳು ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಸುಸ್ತಾಗೋದು.
ಇದಕ್ಕೆ ಇದನ್ನ ನೋಡ್ಕೊಳಕ್ಕೆ ಎಷ್ಟು ಜನ ಇದ್ದೀರಾ ಸರ್? ಹ್ಞೂ
ಸರ್ ನಾನು ನಮ್ಮ ಹುಡುಗ ಒಬ್ಬ ಇಬ್ಬರೇ ಇರೋದು, ಇನ್ನೇನು ಬೇರೆ ಯಾರು ಇಲ್ಲ.
ಹಾಂ ಹಾಂ
ಇವಾಗ ನಾವು ನಮ್ಮ ಹುಡುಗರು ಇಬ್ಬರೇ ಇರೋದು.
ಹಾಂ ಹಾಂ
ನೋಡಿ ಎಲ್ಲ ಚೆನ್ನಾಗಿದೆ ಮರಿಗಳು, ಎಲ್ಲ ಚೆನ್ನಾಗಿ ಬರ್ತಾ ಇದ್ದಾವಲ್ಲ. ಇನ್ನೊಂದು ತಿಂಗಳು ಎಲ್ಲ ಇದನ್ನು ನಾವು ಇನ್ನೊಂದು ತಿಂಗಳೊಳಗೆ ಇದು ಮಾಡ್ತೀವಿ ಇದನ್ನೆಲ್ಲ.
ಇನ್ನೊಂದು ತಿಂಗಳಲ್ಲಿ ಮಾರಿಬಿಡ್ತೀರಾ?
ಇನ್ನೊಂದು ತಿಂಗಳ ಮಾಡ್ತೀವಿ, ಒಂದು ಹನ್ನೊಂದು ನೆಕ್ಸ್ಟ್ ತಿರ್ಗಿ ಎಲ್ಲ ಇದೆಲ್ಲ ಕ್ಲೀನ್ ಮಾಡ್ತೀವಲ್ಲ, ಇದು ಎಲ್ಲ ಕ್ಲೀನ್ ಮಾಡ್ಬಿಟ್ಟು ತಿರ್ಗಿ ಮಾಮೂಲಿ ಒಂದು ಒಂದೂವರೆ ತಿಂಗಳು ಬಿಟ್ಕೊಂತೀವಿ, ಒಂದು ಅರ್ಧ ಹದಿನೈದು ದಿವಸ ಬಿಟ್ಕೊಂಡು ತಿರುಗಿ ಬ್ಯಾಚ್ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಗ್ಯಾಪ್ ಕೊಡ್ತೀವಿ.
ಮತ್ತೆ ಇವು ಮಾರಿಬಿಟ್ಟು ನೆಕ್ಸ್ಟ್ ಬ್ಯಾಚ್ ತರ್ತೀರಾ? ಹಾಂ ಹಾಂ ಒಂದು ಬ್ಯಾಚ್ ಮಾರಿದ್ಮೇಲೆ ಒಂದು ಹದಿನೈದು ದಿನ ಬಿಡಬೇಕು. ಹ್ಞೂ
ಎಲ್ಲ ಕ್ಲೀನ್ ಮಾಡೋಕ್ಕೂ ಅವಕ್ಕೆಲ್ಲ ಔಷಧಿ ಗಿೌಷಧಿ ಹೊಡೆದು ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡು ತಿರ್ಗಿ ನೆಕ್ಸ್ಟ್ ಕಸ ಗಿಸ ಎತ್ಬಿಟ್ಟು ನೆಕ್ಸ್ಟ್ ಬ್ಯಾಚು ಪ್ರಿಪರೇಷನ್ ಮಾಡ್ಕೊತೀವಿ.
ಹ್ಞೂ ಹ್ಞೂ ಇದು ಕಸ ಎಲ್ಲ ಇಲ್ಲಿ ನೀವೇ ಯೂಸ್ ಮಾಡ್ತೀರಾ, ಮಾರ್ತೀರಾ ಸರ್?
ಸರ್ ನಮ್ಮದೇ ತೋಟ ಇದೆ, ಅಡಿಕೆ ತೋಟ ಇದೆ ನಮ್ಮದೇ, ಒಂದು ಏಳ್ನೂರು ಅಡಿಕೆ ಗಿಡ ಇದ್ದಾವೆ.
ಹಾಂ ಹಾಂ ಹ್ಞೂ
ನಾವು ಎಲ್ಲ ಗೊಬ್ಬರ ಮಾರಕ್ಕೆ ಹೋಗಲ್ಲ. ಈ ಜೊತೆಗೆ ಒಂದು ಸ್ವಲ್ಪ ಮಣ್ಣು ಎಲ್ಲ ಮಿಕ್ಸ್ ಮಾಡ್ಕೊಂಡು ಪ್ರತಿ ಇಯರ್ಲು ನಾವು ಒಂದು ಎರಡು ಡಬ್ಬು ಅಡಿಕೆ ತೋಟಕ್ಕೆ ಕೊಡ್ತೀವಿ.
ಹ್ಞೂ ಹ್ಞೂ
ಇಲ್ಲ ಮಾರಿದ್ರೆ ಒಂದು ಲೋಡ್ಗೆ ಒಂದು ನಾಲ್ಕರಿಂದ ಐದು ಸಾವಿರ ರೂಪಾಯಿ ಒಂದು ಲೋಡು ಗೊಬ್ಬರ ಕೊಡ್ತಾರೆ.
ಗೊಬ್ಬರ ಟ್ರ್ಯಾಕ್ಟ್ರಾ ಲಾರಿನಾ ಸರ್ ಇದು?
ಒಂದು ಬ್ಯಾಚಿನ ಟ್ಯಾಕ್ಟ್ರಿ ಸರ್ ನಮ್ಮ ಕಡೆ ಎಲ್ಲ. ನಮ್ಮ ಕಡೆ ಲಾರಿ ಇಲ್ಲ, ಎಲ್ಲ ಟ್ಯಾಕ್ಟ್ರಿ.
ಟ್ಯಾಕ್ಟ್ರಿ, ಓಕೆ. ಹಾಂ
ಇಲ್ಲೇ ಅಡಿಕೆ ತೋಟಗಳವರು ಬೆಂಗಳೂರವರು ಎಲ್ಲ ತೊಗೊಂಡ್ರೆ ಬಂದೆ.
ಹಾಂ
ನಮಗೆ ಒಂದು ಬ್ಯಾಚ್ಗೆ ಐದರಿಂದ ಆರು ಲೋಡು ಗೊಬ್ಬರ ಬರ್ತೈತೆ.
ಒಂದು ಬ್ಯಾಚ್ಗೆ.
ಇಲ್ಲಿ ಇಲ್ಲಿರೋ ಮರಿ ಮಾತ್ರ.
ಹಾಂ, ಇಲ್ಲಿ ಎಷ್ಟು ಮರಿ ಹಾಕಿದ್ದೀರಾ ಸರ್?
ಇಲ್ಲೊಂದು ಅರವತ್ತು ಮರಿ ಇದಾವೆ, ಇಲ್ಲಿ ಅರವತ್ತು ಅರವತ್ತೈದು ಮರಿ ಇದಾವೆ ಇಲ್ಲಿ.
ಇಲ್ಲಿ ಅರವತ್ತು ಮರಿ ಇದೆಯಾ? ಹಾಂ
ಇನ್ನು ಮಾಮೂಲಿ ಕೆಳಗೆ ಬೇರೆ ಇದಾವೆ ನಮ್ಮವು.
ಹಾಂ
ಆ ಕೆಳಗೆ ಎಲ್ಲ ಸೇರಿ ನಮಗೊಂದು ಒಂದು ತಿಂಗಳಿಗೆ ಒಂದು ಒಂದು ಬ್ಯಾಚ್ಗೆ ಒಂದು ಏಳೆಂಟು ಲೋಡು ಗೊಬ್ಬರ ಬರುತ್ತೆ.
ಹ್ಞೂ
ವರ್ಷಕ್ಕೊಂದು ಇಪ್ಪತ್ತು ಇಪ್ಪತ್ತೈದು ಲೋಡು ಗೊಬ್ಬರ ಆಗ್ತದೆ ನಮಗೆ ಸ್ವಂತಕ್ಕೆ.
ಇಪ್ಪತ್ತೈದು ಲೋಡು.
ಒಂದು ಇಪ್ಪತ್ತೈದು ಗೊಬ್ಬರ ಆಗುತ್ತೆ.
ಹ್ಞೂ
ನಾವೇನು ಮಾಡ್ತೀವಿ ಅಂದ್ರೆ ಮೇವಿನ ಕಾಸ್ಟ್ ಹಾಕಲ್ಲ ಇದಕ್ಕೆ.
ಹಾಂ
ಆ ಗೊಬ್ಬರಕ್ಕೂ ಅದಕ್ಕೆ ಮೇವಿಗೆ ನಾವು ಟ್ಯಾಲಿ ಮಾಡಿ ಇದು ಮಾಡ್ತೀವಿ.
ಅದೆರಡು ಸರಿ ಸರಿ ಹೊಂದುತ್ತೆ.
ಸರೋತ್ತೆ ಅಂದ್ರೆ ಸರೋತ್ತೆ ಅಷ್ಟು ನಮಗೆ.
ಹಾಂ
ಈ ಮಾಮೂಲಿ ಮೇವು ನಾವು ಖರೀದಿ ಮಾಡಲ್ಲ, ಸ್ವಂತ ಹಾಕಂತೀವಿ.
ಹ್ಞೂ ಆ ಗೊಬ್ಬರಕ್ಕೂ ಆ ಮೇವಿಗೂ ಕರೆಕ್ಟಾಗಿ ಆಗುತ್ತೆ.
ಅದು ಕೂಲಿ ಅದಕ್ಕೆ ಅದಕ್ಕೂ ಮೇವು ಕರೆಕ್ಟಾಗಿ ಆಗುತ್ತೆ ಅದು.
ಹಾಂ,
ಇನ್ನು ಮಾಮೂಲಿ ಫುಡ್ ನಾವು ಇದು ಮಾಡ್ತೀವಿ ಅಷ್ಟೇ. ಇನ್ನು
ಬುಡ್ ಫುಡ್ದೊಂದು ಖರ್ಚು ಮಾಡ್ಬೇಕು ನೀವು.
ಖರ್ಚು ಮಾಡಬೇಕು.
ಹ್ಞೂ
ಫುಡ್ ಅವರೇಜ್ ಮಾಮೂಲಿ ಒಂದು ಪ್ರತಿ ಮಂತ್ಗೆ ಅವರೇಜ್ ಲೆಕ್ಕ ಹಾಕಿದ್ರೆ ಮೂರು ತಿಂಗಳಿಗೆ ಐನೂರಿಂದ ಆರುನೂರು ರೂಪಾಯಿ ಒಂದು ಮರಿಗೆ ಬರ್ತೈತೆ ನಮಗೆ ಖರ್ಚು.
ಹ್ಞೂ ಖರ್ಚು.
ಖರ್ಚು ಆರುನೂರು ಬರುತ್ತೆ. ಮೂರು ತಿಂಗಳಿಗೆ ಸಾವಿರದ ಎಂಟುನೂರು ಎರಡು ಸಾವಿರ ರೂಪಾಯಿ ಖರ್ಚು ಬರುತ್ತೆ.
ಹಾಂ
ನಾವೀಗ ಒಂಬತ್ತು ಸಾವಿರ ಅಂದ್ರೆ ಹನ್ನೊಂದು ಸಾವಿರ ಬಿತ್ತು, ನಾವೊಂದು ಹದಿಮೂರು ಸಾವಿರಕ್ಕೆ ಮಾರ್ಬೋದು ಇದನ್ನು.
ಹಾಂ ಅಂದರೆ ಒಂದು ಮರಿಗೆ ಮೂರು ಸಾವಿರದಿಂದ ನಾಲ್ಕು ಸಾವಿರ ಲಾಭ ಬರ್ಬೋದು, ಎರಡರಿಂದ ಮೂರು ಸಾವಿರ.
ಒಂದು ಮರಿಗೆ ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಲಾಭ ಬರ್ಬೋದು ಸರ್. ಅದು ಮೂರು ಸಾವಿರ ಬರಲ್ಲ ಸರ್, ಹಬ್ಬದ ಟೈಮ್ ಬರ್ತದೆ ಮೂರು ಸಾವಿರ ಅಷ್ಟೇ.
ಹಾಂ
ಯಾಕಂದ್ರೆ bakreed ಫಾಸ್ಟ್ ಇರ್ತದೆ, ಬರ್ತದೆ ಅಷ್ಟೇ.
ಹ್ಞೂ
ಈ ಬೇರೆ ಟೈಮಿಗೆ ಎರಡು ಸಾವಿರ ರೂಪಾಯಿ ಒಂದು ಮರಿಗೆ ಅಷ್ಟೇ ಬರೋದು.
ಹಾಂ
ಎರಡು ಸಾವಿರ ರೂಪಾಯಿ ಒಂದು ನೂರು ಮರಿ ಅವೆ, ಒಂದು ಎರಡು ಲಕ್ಷ ಬರ್ತದೆ ಮೂರು ತಿಂಗಳಿಗೆ.
ಹಾಂ ಹಾಂ
ನಾವು ನಮ್ಮ ಹುಡುಗ ಬಂದವನೆ, ಅವ್ನಿಗೊಂದು ಮೂವತ್ತು ನಲ್ವತ್ತು ಸಾವಿರ ಐವತ್ತು ಸಾವಿರ ಪೇಮೆಂಟ್ ಕೊಟ್ಟರು ಇನ್ನೊಂದೂವರೆ ಲಕ್ಷ ನಮಗೆ ಒಂದು ಸ್ವಲ್ಪ ಉಳ್ಕೊಂತೈತೆ ಅಷ್ಟೇ.
ಹಾಂ ಮಿಕ್ಕುತ್ತೆ. ಹಾಂ, ಅದೇ ನಿಮ್ಮ ಹ್ಞೂ
ಏನು ಮೇನ್ ಪ್ರಪೋಸಲ್ ಏನಂದ್ರೆ ಇದಕ್ಕೆ ಗೊಬ್ಬರ ಸ್ವಂತ ಆತ್, ನಾವು ಗೊಬ್ಬರ ಕೊಂಡ್ಕೊ ಬರಂಗಿಲ್ಲ.
ತೋಟಗಳಿಗೆ.
ಯಾಕಂದ್ರೆ ಇವತ್ತು ದನ ಕರುಗಳು ಎಲ್ಲೂ ಇಲ್ಲ.
ಹಾಂ
ಹಳ್ಳಿ ಕಡೆ ಹೆಂಗ ಜೀವನ ಅಂದ್ರೆ ಇವಾಗೆಲ್ಲ ಪೇಟೆಗಳು ಸೇರ್ಕೊಬಿಟ್ಟು ಹಳ್ಳಿ ಕಡೆ ಯಾರು ದನ ಮೇಸರೇ ಕಮ್ಮಿ ಆಗ್ಬಿಟ್ಟವ್ರೆ.
ಹ್ಞೂ ಹ್ಞೂ
ಹಂಗಾಗಿ ಏನಾಯ್ತು ಅಂದ್ರೆ ಇವಾಗ ನಾವು ಗೊಬ್ಬರ ನಮ್ಮ ಸ್ವಂತಕ್ಕೆ ಬೇಕು. ಇವಾಗ ನಾವು ಕೊಂಡ್ಕೊ ಬಂದು ಒಂದು ಲೋಡ್ ಐದು ಸಾವಿರ ರೂಪಾಯಿ ಕೊಂಡು ಕೊಂಡು ಅದು ತಂದು ಇಲ್ಲಿ ಆಕಾಶಕ್ಕೆ ಆರು ಸಾವಿರ ಬೀಳ್ತಿದೆ.
ಹ್ಞೂ ಹ್ಞೂ
ಇವಾಗ ನಮ್ಮ ಸ್ವಂತ ಏನಾದ್ರು ಇಪ್ಪತ್ತೈದು ಲೋಡ್ ಗೊಬ್ಬರ ಆಗೈತೆ.
ಹ್ಞೂ
ನಮ್ಮ ಹೊಲಕ್ಕೆ ಎಷ್ಟು ಬೇಕೋ ಅಷ್ಟು ಸಮೃದ್ಧ ಗೊಬ್ಬರ ಆಗೈತೆ. ನಮ್ಮ ಬೆಳೆ ನಾವು ಬೆಳ್ಕೊಂತೀವಿ.
ಹ್ಞೂ ಸರ್, ಈ ಮರಿಗಳಿಗೆ ಯಾವ ಟೈಮಲ್ಲಿ ಜಾಸ್ತಿ ರೋಗ ಬರುತ್ತೆ ಸರ್, ಕಾಯಿಲೆ?
ರಿಸ್ಕ್ ಸರ್ ಈ ಮಳೆಗಾಲದಲ್ಲೇ ಜಾಸ್ತಿ ಸ್ವಲ್ಪ, ಯಾಕಂದ್ರೆ ನೆಗಡಿ.
ಹಾಂ ಹಾಂ ಹ್ಞೂ ಹ್ಞೂ
ಈ ಕುರಿಗಳ ಲಕ್ಷಣ ಹೆಂಗೆ ಅಂದ್ರೆ ಈ ಮೇಕೆ ಅಷ್ಟು ಇಲ್ಲ ಇವು, ಮೇಕೆ ಅಷ್ಟು ಗಟ್ಟಿಯಾಗಿರ್ಬೋದು ಇಲ್ಲ ಇವು ಕುರಿಗಳು, ಸ್ವಲ್ಪ ಮೆದು ಜಾಸ್ತಿ.
ಹ್ಞೂ
ಈ ಮಳೆಗಾಲದಾಗ ಏನಾಗುತ್ತೆ, ಹಸು ತಿಂದಾಗ ಈ ನೀರಾಂಶ ಜಾಸ್ತಿ ತಿಂದಾಗ ಉಚ್ಕೊಳ್ಳೋದು, ಕೆಮ್ಮು ಇವು ಜಾಸ್ತಿ ಆಗ್ತದೆ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಅಂದರೆ ಮಳೆಗಾಲದಾಗ ಒಂದು ಸ್ವಲ್ಪ ರೋಗಗಳು ಜಾಸ್ತಿ ಇರ್ತದೆ. ಈ ಬೇಸಿಗೆಗೆ ಏನಾಗುತ್ತೆ ರೋಗ ಕಮ್ಮಿ, ರೋಗ ಅಂಶ ಕಮ್ಮಿ.
ಬೇಸಿಗೆಯಲ್ಲಿ. ಹ್ಞೂ
ಮಳೆಗಾಲದಾಗ ರೋಗ ಜಾಸ್ತಿ ಇರ್ತದೆ ಸ್ವಲ್ಪ.
ಅಂದರೆ ನೀವು ಮಳೆಗಾಲಕ್ಕಿಂತಲೂ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಆದಾಯ ಜಾಸ್ತಿ ಇರುತ್ತೆ ಅಂತೀರಾ?
ಅದೇ ಇರ್ತದೆ, ಖರ್ಚು ಕಮ್ಮಿ.
ಹ್ಞೂ ಹಾಂ
ಯಾಕೆಂದರೆ ಫುಡ್ಡು ನಮಗೆ ರಿಸ್ಕ್ ಇರಲ್ಲ. ಈ ಮಳೆಗಾಲದ ನೀರಂಶ ಜಾಸ್ತಿ.
ಹಾಂ ಹಾಂ
ಇವಾಗ ನಾವೇನು ಮಾಡ್ತೀವಿ, ಮಳೆಗಾಲದಾಗೆ ಮೇವು ಜಾಸ್ತಿ ಒಣಮೇವು ಸ್ಟಾಕ್ ಮಾಡ್ಕೊಳ್ಳಲ್ಲ. ಹಸಿ ಮೇವು ಇರುತ್ತೆ ಅಂತ ಜೋಳ ಸಪ್ಪೆ ಈ ಹೆಬ್ಬೆ ಕೊಯ್ದಾಕ್ತೀವಿ.
ಹ್ಞೂ
ಅವಾಗ ಉಚ್ಕೊಳ್ಳೋದು ಜಾಸ್ತಿ. ಮರಿನೂ ಈಗ ಒಂದು ಸತಿ ಮರಿ ಉಚ್ಕಂತು ಅಂದರೆ ಕನಿಷ್ಠ ಅಂದ್ರೆ ಹದಿನೈದು ದಿವಸ ಮರಿ ಡೆವಲಪ್ಮೆಂಟ್ ಬರ್ತದೆ.
ಹ್ಞೂ ಡೆವಲಪ್ ಬರಲ್ಲ.
ಬ್ಯಾಕ್ವರ್ಡ್ ತಿರ್ಗಾ ನಾವು ಏನು ಹದಿನೈದು ದಿವಸ ಹೆಂಗೆ ಡೆವಲಪ್ಮೆಂಟ್ ಆಗಿರುತ್ತೆ ಮರಿ, ನಾವು ಒಂದು ಎರಡು ಮೂರು ಸಾವಿರ ಮರಿ ಉಚ್ಕಂತು ಅಂದರೆ ತಿರ್ಗಾ ಮಾಮೂಲಿ ಇದು ಹೋಗ್ತೈತೆ.
ಹಾಂ ಹಾಂ ಹ್ಞೂ ಹ್ಞೂ
ಹಂಗಾಗಿ ಒಂದು ಸ್ವಲ್ಪ ಇದು ನಮಗೆ ಬೇಸಿಗೆಗೆ ಬೆಸ್ಟು. ಇದಕ್ಕೆ ಇನ್ನೊಂದು ಹೇಳ್ಬೇಕು, ನಾವು ಹಸಿ ಮೇವಿಗಿಂತ ಒಣಮೇವು ಜಾಸ್ತಿ ಯೂಸ್ ಮಾಡ್ಕೊಳ್ಳೋದು. ಯಾಕಂದರೆ ಕಾಯಿಲೆಗಳು ಬರಲ್ಲ, ಬೇದಿ ಆಗಲ್ಲ, ಕಾಯಿಲೆಗಳು ಬರಲ್ಲ, ಒಂದೇ ಥರ ಮೇವು ಮೀಡಿಯಮ್ ಇರುತ್ತೆ.
ಹಾಂ. ಹ್ಞೂ.
ನಾವು ರಾಗಿ ಹುಲ್ಲು ಹಾಕ್ಬಿಟ್ಟು ಮೇಂಟೈನ್ ಮಾಡ್ಕೊಬಿಟ್ರೆ ಈಸಿ ಇರ್ತೈತೆ. ನಾವು
ನೀವು ಈ ಕುರಿ ಶೆಡ್ಗೆಲ್ಲ ಎಷ್ಟು ಖರ್ಚು ಮಾಡಿದ್ದೀರಾ ಸರ್?
ಸರ್ ಇದು ನಾವೆಲ್ಲ ಒಂದು ಏಳು ಎಂಟು ಎಂಟು ವರ್ಷ ಆಯ್ತು ನಮಗೂ.
ಹೌದಾ?
ಇದು ನಾವೆಲ್ಲ ಏಳು ಎಂಟು ಎಂಟು ವರ್ಷ ಆಯಿತು.
ಹಾಂ.
ಅವತ್ತಿಗೆ ನಮಗೆ ನಾಲ್ಕು ಲಕ್ಷ ಇನ್ವೆಸ್ಟ್ಮೆಂಟ್ ಆಯ್ತು ಇದಕ್ಕೆ, ಈ ಸೆಟ್ಗೆ.
ಈ ಶೆಡ್ಗೆ? ಹಾಂ.
ಇಪ್ಪತ್ತು ಮೂವತ್ತಿದೆ.
ಹ್ಞೂ.
ನಾವು ಬ್ಯಾಚ್ ಟು ಬ್ಯಾಚ್ ನೋಡಿ ಇದು ಹತ್ತು ಹತ್ತು ಅಡಿ ಮಾಡಿದ್ದೀವಿ.
ಹಾಂ.
ಅದಕ್ಕೆ ಅಲ್ಲಿ ಬಾಕ್ಲು ಮಾಡ್ಕೊಂಡು ಹಿಂಗೆ ಬಾಕ್ಲು ಮಾಡಿ ಅದಕ್ಕೆ ಎಂಟು ಅಡಿ ಮಾಡಿದ್ದೀವಿ.
ಓಕೆ. ಹಾಂ.
ನಾವೇನು ಮಾಡ್ತೀವಿ ಅಂದರೆ ಒಂದೊಂದು ಬೇ ಒಂದೊಂದು ಬಾಕ್ಸ್ಗೆ ಹನ್ನೆರಡು ಹನ್ನೆರಡು ಮರಿ ಹಾಕ್ತೀವಿ.
ಹಾಂ. ಒಂದೊಂದು ಬಾಕ್ಸ್ಗೆ ಹನ್ನೆರಡು ಮರಿ.
ಹನ್ನೆರಡು ಮರಿ ಆ ಬಾಕ್ಸ್ಗೆ ಒಂದು ಒಂಬತ್ತೆಂಟು ಹತ್ತು ಹಾಕ್ತೀವಿ. ಅಲ್ಲಿ ರ್ಯಾಕ್ಸ್ ಇದ್ದಕ್ಕೋಸ್ಕರ ಚಿಕ್ಕ ಬಾಕ್ಸ್ ಹಾಕ್ತೀವಿ.
ಚಿಕ್ಕ ಬಾಕ್ಸ್ ಇರೋದಕ್ಕೆ ಅದ. ಹ್ಞೂ.
ನೀರಿಗೆ ವ್ಯವಸ್ಥೆ ಪ್ರತಿ ಇದಕ್ಕೂ ನೀರಿಗೆ ವ್ಯವಸ್ಥೆ ಮಾಡಿದ್ದೀವಿ.
ಹಾಂ.
ಈ ಥರ ಮಾಡೋದು ಏನಾಗುತ್ತೆ ನಮಗೆ ಅಂದರೆ ಅನುಕೂಲಗಳೇನಾಗ್ತವೆ ಈ ಥರದಕ್ಕೆ. ಈ ಥರ ಬಾಕ್ಸ್ ಮಾಡೋದು ಏನಾಗ್ತದೆ, ಒಂದೇ ಥರ ಮಾಡ್ಬಿಟ್ರೆ ನಾವು ಆ ದೊಡ್ಡ ದೊಡ್ಡ ತಿಂದ್ಬಿಡ್ತಾವೆ, ಇನ್ನೊಂದು ಕಡೆಗೆ ಮೇಯ್ತವೆ.
ಹ್ಞೂ. ಹಾಂ.
ಈಗ ಏನಾಯ್ತು ಅಂದ್ರೆ ಬಾಕ್ಸ್ ಮಾಡೋದಕ್ಕೋಸ್ಕರ ಎಲ್ಲ ಮರಿಗಳಿಗೂ ಕ್ಲೀನಾಗಿ ಫುಡ್ ಸಿಗ್ತೈತೆ.
ಹಾಂ, ಫುಡ್ಡು. ಹ್ಞೂ.
ಫುಡ್ಡು ಇವಾಗ ಜೋಳ ಇರ್ಬೋದು, ಏನು ಹಾಕ್ತೀವಿ ನೋಡ್ರಿ, ನಮ್ಗೆ ಹತ್ತು ಹತ್ತು ಹಾಕಿ ಹಾಕಿದ್ವಿ ಅಂದರೆ ಎಲ್ಲಕ್ಕೂ ಅಷ್ಟೇ ಬಂದು ಮೇಯ್ತವೆ, ಬೇರೆದಕ್ಕೆ ಹೋಗಲ್ಲ.
ಹ್ಞೂ. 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 ಹ್ಞೂ.
ನಾವು ಏಕ ಒಂದೇ ಮಾಡ್ಬಿಟ್ರೆ ಏನಾಗ್ತವೆ ಅಂದರೆ ಎಲ್ಲಾರು ಬಂದು ತಿಂತವೆ.
ಎಲ್ಲ ಬಂದು ಗುಡ್ಡ ಗುಡ್ಡೆ ಕೂತ್ಕೊಂಡು.
ತಿರ್ಗಿ ಯಾವ ಸಣ್ಣ ಮರಿ ಸಣ್ಣ ಮರಿ ಹಂಗೆ ಇರ್ತವೆ.
ಹ್ಞೂ.
ಆ ದೊಡ್ಡ ಯಾವ ಒಂದು ಸ್ವಲ್ಪ ಗಟ್ಟಿಗಿರ್ತಾವ ಅವು ಹಾಕೊಂಡು ತಿಂತಾ ಇರ್ತವೆ.
ಹ್ಞೂ.
ಅವು ಡೆವಲಪ್ಮೆಂಟ್ ಆದಾಗ ಸಣ್ಣ ಮರಿಗಳು ಒಂದು ಸ್ವಲ್ಪ ವೀಕ್ ತಿನ್ನಲ್ಲ.
ಹಾಂ.
ಹಂಗಾಗಿ ಏನು ಮಾಡ್ತೀವಿ ನಾವು ಒಂದು ಸ್ವಲ್ಪ ಬಾಕ್ಸ್ ಮಾಡಿದ್ದು ಒಂದು ಸ್ವಲ್ಪ ಅನುಕೂಲ ನಾವು.
ಇವಾಗ ಟೋಟಲ್ ನೀವು ಮಾರೋ ಅಷ್ಟೊತ್ತಿಗೆ ಎಷ್ಟು ಕೆ ಜಿ ಬರ್ಬೋದು ಸರ್ ಒಂದು ಮರಿ?
ಸರ್ ನಾವು ತರೋ ವರ್ಷಕ್ಕೆ ಒಂದು ಹದಿನೈದು ಕೆ ಜಿ ಮರಿ ಇರ್ತವೆ.
ಹ್ಞೂ.
ನಾವು ಮಾರಾಟಕ್ಕೆ ಒಂದು ಮೂವತ್ತೆಂಟು ನಲವತ್ತು ನಲವತ್ತೈದುವರೆಗೂ ಇರ್ತದೆ ಸರ್.
ನಲ್ವತ್ತೈದು ಕೆ ಜಿ ಬರುತ್ತೆ.
ನಲವತ್ತೈದು ಅವರೇಜ್ ಬಂತು ಅಂದರೆ ಒಂದು ಹದಿಮೂರು ಇಂಟು ಹದಿನಾಲ್ಕು ಸಾವಿರ ರೂಪಾಯಿ ಬೆಲೆ ಇವತ್ತು.
ಹಾಂ. ಹಾಂ.
ಒಂದು ಮೂವತ್ತು ಮೂವತ್ತೆರಡು ಕೆ ಜಿ ಇತ್ತು ಅಂದರೆ ಒಂಬತ್ತುವರೆ ಹತ್ತು ಆ ರೇಂಜು.
ಹಾಂ.
ಅವರೇಜ್ ನಲವತ್ತು ಕೆ ಜಿ ಮೇಲಿತ್ತು ಅಂದರೆ ಒಂದು ಹದಿನಾಲ್ಕು ಸಾವಿರ ರೂಪಾಯಿವರೆಗೂ ಬೆಲೆ ಇರ್ತೈತೆ
ಹಾಂ. ಅಂದರೆ ಎಷ್ಟು ಬೀಳುತ್ತೆ ಸರ್ ಒಂದು ಕೆ ಜಿಗೆ
ಸರ್. ಕೆ ಜಿ ಅವರೇಜ್ ತಗೊಂಡ್ರೆ ಮುನ್ನೂರು ರೂಪಾಯಿ, ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಬೀಳುತ್ತೆ ಅವರೇಜ್ ಉಂಡೆ ತೂಕ ಅಷ್ಟೇ.
ಇಲ್ಲಿ? ಹಾಂ. ಅವರು.
ಅವ್ರು ಕೆ ಜಿ ಲೆಕ್ಕ ತಗೊಳ್ಳಲ್ಲ, ಬರ್ತಾರೆ ಅಷ್ಟೇ.
ಹ್ಞೂ.
ವ್ಯಾಪಾರಸ್ಥರು ಬರ್ತಾರೆ, ಅಂಗಡಿಗಳು ಬರ್ತಾರೆ, ಅವರೆಲ್ಲ ಕೇಳೋದು ಮುನ್ನೂರ ಹತ್ತು ಮುನ್ನೂರ ಇಪ್ಪತ್ತು ಮುನ್ನೂರು ಅವರೇಜ್ ಕೇಳ್ತಾರೆ.
ಹ್ಞೂ.
ಯಾಕಂದ್ರೆ ನಾವು ತೂಕ ಮಾಡಿ ನೋಡಿದ್ದೀವಿ.
ಹಾಂ.
ಇವಾಗ ಹೋದ ಬ್ಯಾಚ ನಮ್ಮ ಮರಿಳ ನಲವತ್ತೈದು ಕೆ ಜಿ ಮೇಲಿದ್ವು, ಹದಿನಾಲ್ಕು ಸಾವಿರ ಕೊಟ್ವಿ.
ಹ್ಞೂ. ಹ್ಞೂ.
ಅದೇ ನಾವು ಕೆ ಜಿ ಲೆಕ್ಕ ಮಾರಿದರೆ ಅದು ಹದಿನಾಲ್ಕು ಕೆ ಜಿ ನಲವತ್ತು ಕೆ ಜಿಗೆ ಒಂದು ಮುನ್ನೂರೈದು ರೂಪಾಯಿ ಮಾರಿದ್ರು ಹದಿನಾಲ್ಕು ಹದ್ ಹದಿನಾಲ್ಕು ಸಾವಿರ ರೂಪಾಯಿ, ಹದಿನಾಲ್ಕು ಒಂದು ಎರಡು ಹದಿನಾಲ್ಕು ಸಾವಿರ ರೂಪಾಯಿ ಕಾಸು ಬರೋದು ನಮಗೆ.
ಹ್ಞೂ. ಹ್ಞೂ.
ಅವ್ರು ಹದಿನಾಲ್ಕು ಕೊಟ್ವಿ.
ಹ್ಞೂ.
ಯಾಕಂದ್ರೆ ಕೆ ಜಿ ಲೆಕ್ಕ ತಗೊಳ್ಳಲ್ಲ ನಮ್ಮ ಕಡೆ. ಇದು ಗೌರ್ಮೆಂಟ್ನವ್ರೇನ ಮಾರ್ಕೆಟಿಂಗ್ ರೇಟ್ ಮಾಡಿಬಿಟ್ಟು ನಮಗೆ ಉಂಡೆ ಲೆಕ್ಕ ಕೆ ಜಿ ಲೆಕ್ಕ ತಗೊಂಡ್ರೆ ನಮ್ಗೆ ಒಂದು ರೈತ ಚೆನ್ನಾಗಿ ಬದುಕ್ತಾರೆ.
ಉಂಡೆ ಲೆಕ್ಕ. ಹ್ಞೂ. ಹೌದು.
ಯಾಕಂದ್ರೆ ಇವಾಗ ನಮಗೂ ಲಾಸ್ ಆಗಲ್ಲ. ಈಗ ತೂಕ ಹೆಂಗಿರುತ್ತೆ ನೋಡ್ರಿ, ಈ ಮರಿ ಕನಿಷ್ಠ ಒಂದು ಮೂವತ್ತು ಮೂವತ್ತೈದು ಕೆ ಜಿ ಮರಿ ಬರ್ತಿದ್ದು, ಹಾಂ ಮರಿ ಬರ್ತದೆ ಒಂದು ಮೂವತ್ತು ಕೆ ಜಿ ಮೇಲೆ ಬರ್ತೈತೆ.
ಹ್ಞೂ. ಆ ಮರಿ. ಹ್ಞೂ.
ಇವತ್ತು ನಾವು ಮಾರಿದ್ರು ಈಗ ಮುನ್ನೂರೈವತ್ತು ಅಂದರೆ ಏಳು ಹತ್ತುವರೆ ಸಾವಿರ ಹನ್ನೊಂದು ಸಾವಿರ ಮರಿ ಆಯ್ತು ಮನೆಗೆ.
ಹ್ಞೂ.
ನಮಗೂ ಅನುಕೂಲ ಇರ್ತೈತೆ. ಈ ಸಣ್ಣ ಮರಿಗೆ ಸಣ್ಣ ಮರಿ ರೇಟ್ ಕೊಡ್ತಾರೆ, ದೊಡ್ಡ ಮರಿ ದೊಡ್ಡ ಮರಿ ರೇಟ್ ಕೊಡ್ತಾರೆ.
ಹ್ಞೂ.
ಇವ್ರೇನು ಮಾಡ್ತಾರೆ, ನಾವು ಅವರೇಜ್ ಕೊಡ್ತೀವಲ್ಲ, ಅವ್ರು ಏನು ಮಾಡ್ತಾರೆ ಎಲ್ಲ ಟಾರ್ಗೆಟ್ ಎಲ್ಲ ಟಾರ್ಗೆಟ್ ಮಾಡ್ಕೊಂಡು ಒಂದು ಹಂತಕ್ಕೆ ಅವರು ಲಾಭ ಬಂತು ಒಂದೇ ಲೆಕ್ಕಕ್ಕೆ ಕೊಡ್ತೀವಿ.
ಹ್ಞೂ. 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 ಎಲ್ಲ ಟೋಟಲಿ ಒಂದೇ ಲೆಕ್ಕಕ್ಕೆ ತಗೊಂತಾರಾ? ಹ್ಞೂ.
ಸಣ್ಣ ದಪ್ಪ ಎಲ್ಲ ಸೇರಿ ಒಂದೇ ಲೆಕ್ಕ ಕೊಡ್ತೀವಿ ನಾವು.
ಓಕೆ.
ಹಂಗಾಗಿ ಒಂದು ಸ್ವಲ್ಪ ಇದು ಒಂದು ಒಂದು ಪ್ರಯೋಜನ ಏನಂದ್ರೆ ಬಕ್ರಿ ಟೈಮ್ ಮಾಡಿದ್ರೆ ಜಾಸ್ತಿ ಸ್ವಲ್ಪ ಲಾಭ. ಕಣ್ಣು ಮುಂದೆ ಒಂದು ಐವತ್ತು ಮರಿಗೆ ಒಂದು ಐವತ್ತು ಸಾವಿರ ರೂಪಾಯಿ ಜಾಸ್ತಿ ಬಂದಂಗೆ ಆಗ್ತದೆ ಬಕ್ರೀದ್.
ಹ್ಞೂ. ಜಾಸ್ತಿ ಬಂದಂಗೆ ಆಗುತ್ತೆ.
ಇನ್ನು ಬೇರೆ ಟೈಮ್ ಇಲ್ಲ ಸರ್.
ಹಾಂ.
ಬೇರೆ ಟೈಮ್ ಬರೋಲ್ಲ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಇಯರ್ಲಿ ಬ್ಯಾಚ್ ಮಾಡ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ತಂದ್ಬಿಟ್ಟು ನೀವು ವರ್ಷಕ್ಕೆ ಒಂದೇ ಬ್ಯಾಚ್ ಮಾಡ್ತಾರೆ. ನಾವು ಹಂಗೆ ಮಾಡಲ್ಲ, ನಾವು ವರ್ಷಕ್ಕೆ ಮೂರಿಂಟು ನಾಲ್ಕು ಬ್ಯಾಚ್ ಮಾಡ್ತೀವಿ.
ಮೂರು ಮೂರು ತಿಂಗಳು ಒಂದೊಂದು ಬ್ಯಾಚ್.
ಮೂರು ಮೂರು ತಿಂಗಳು ಬ್ಯಾಚ್ ಮಾಡ್ತೀವಿ.
ಮೂರು.
ಬಕ್ರೀದ್ಗೆ ಏನು ಮಾಡ್ತೀವಿ ಅಂದ್ರೆ ಐದು ತಿಂಗಳು ಮಾಡ್ತೀವಿ.
ಹ್ಮ್ ಅವಾಗ ಸ್ವಲ್ಪ ದಪ್ಪ ಆಗ್ಬೇಕು.
ಯಾಕೆಂದ್ರೆ ಸ್ವಲ್ಪ ದೊಡ್ಡವಿರಲಿ, ಯಾಕಂದ್ರೆ ಬಕ್ರೀದ್ಗೆ ಇಂಥ ಮರಿಗಳು ಯಾರು ತಗೊಳ್ಳಲ್ಲ.
ಹಾಂ
ಕನಿಷ್ಠ ಅಂದ್ರೆ ನಲವತ್ತು ಕೆ ಜಿ ನಲವತ್ತೈದು ಕೆ ಜಿ ಮೇಲೆ ಇರೋ ಮರಿಗಳು ಎಲ್ಲ ದೊಡ್ಡ ಮರಿ ತಗೊಳ್ಳೋದು, ಸಣ್ಣ ಮರಿ ಯಾರು ತಗೊಳ್ಳಲ್ಲ.
ಹಾಂ ಹ್ಮ್
ಅವಾಗ ಇವಾಗ ಏನು ಮಾಡ್ತಾರೆ ಅಂದ್ರೆ ಇವಾಗ ದೊಡ್ಡ ಮರಿ ಹೋಗಲ್ಲ, ಮೀಡಿಯಮ್ ಒಂದು ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ಒಳಗೆ ಮರಿ ಇರ್ಬೇಕು.
ಹ್ಮ್
ಇವಾಗ ಬಕ್ರಿ ಟೈಮಿಗೆ ಅಂದ್ರೆ ಹದಿನಾಲ್ಕು ಹದಿನೈದು ಇಪ್ಪತ್ತು ಸಾವಿರ ಇರಲಿ ಮರಿ ಹೋಗ್ತವೆ, ಅವಾಗ ಸಣ್ಣ ಮರಿ ಹೋಗಲ್ಲ.
ಹ್ಮ್
ಅದಕ್ಕೆ ಏನು ಮಾಡ್ತೀವಿ ಅಂದ್ರೆ ಐದು ಐದು ತಿಂಗಳು ಬ್ಯಾಚ್ ಮಾಡ್ಕೊಂತ ನಾವು ಐದು ತಿಂಗಳು ಬ್ಯಾಚ್ ಮಾಡ್ಕೊಂಡು ನಮ್ಗೆ ಏನಾಗ್ತವೆ ಅಂದರೆ ಒಂದು ಸ್ವಲ್ಪ ಅಲ್ಲಿ ವರ್ಕೌಟ್ ಆಗುತ್ತೆ, ಚೆನ್ನಾಗಿರುತ್ತೆ.
ಹ್ಮ್
ಸ್ವಲ್ಪ ಎಳೆ ಮರಿ ತಂದು ನಾವು ಚೆನ್ನಾಗಿ ಬೆಳ್ಕೊಂತವೆ, ಕನಿಷ್ಠ ಒಂದು ಐವತ್ತು ಕೆ ಜಿವರೆಗೂ ನಮಗೆ ಬರ್ತವೆ.
ಹ್ಮ್
ನಮಗೂ ದುಡ್ಡು ಸಣ್ಣ ಮರಿ ತಂದಾಗ ಸ್ವಲ್ಪ ಫುಡ್ಡು ಲಿಮಿಟ್ ಕಮ್ಮಿ ಇರ್ತೈತೆ. ಇವಾಗ ದೊಡ್ಡ ಮರಿ ತಂದ್ಬಿಟ್ರೆ ಏನಾಗ್ತದೆ, ಫುಡ್ ಜಾಸ್ತಿ ಹಾಕ್ಬೇಕಾಗತ್ತೆ ನಾವು.
ಇವಾಗ ನಿಮ್ಮ ಕುರಿ ಸಾಕಾಣಿಕೆಯಿಂದ ನಿಮ್ಮ ಮನಸ್ಸಿಗೆ ತೃಪ್ತಿ ಇದೆ ಹೆಂಗೆ?
ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಸರ್. ನಮ್ಮದು ಒಂದು ಹಾರ್ಡ್ವೇರ್ ಇದೆಯಾ, ಇವಾಗ ಅಲ್ಲಿ ಅಲ್ಲಿ ಬರೋ ಟೈಮ್ ಸಿಕ್ತಾಗ ಇಲ್ಲಿ ಬೆಳಗ್ಗೆ ಬರ್ತೀವಿ, ಇಲ್ಲಿ ಅಲ್ಲಿ ಹಾರ್ಡ್ವೇರ್ ಕೆಲಸ ಮುಗಿಸ್ಕೊಂಡು ಅಂಗಡಿ ತೆಗೆದು ಒಂದು ಸ್ವಲ್ಪ ಹೊತ್ತು ಇಲ್ಲಿ ಬರ್ತೀವಿ.
ಹಾಂ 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 ಹಾಂ
ಅಲ್ಲಿಗೂ ಇಲ್ಲೂ ತಗೋ ತಗೊಂಡು ಒಂದು ಸ್ವಲ್ಪ ಮನ್ಸಿನ ನೆಮ್ಮದಿ, ಈ ತೋಟದಾಗೆಲ್ಲ ಓಡಾಡ್ಕೊಂಡು ನಮ್ಗೆ ಸ್ವಲ್ಪ ಇದ್ದರೆ ಏನೋ ಒಂದು ಸ್ವಲ್ಪ ಖುಷಿ
ಹ್ಮ್ ಹ್ಮ್ ಮತ್ತೆ ಇವಾಗ ನೀವು ಕುರಿನೇ ಮೇಯಿಸ್ಕೊಂಡು ಇನ್ನು ಏನೇನು ಕೆಲಸ ಮಾಡ್ತೀರಾ ಸರ್?
ಸರ್. ನಾವು ಇವಾಗ ಅಂಗಡಿ ಇದೆ, ತಿರುಗಿ ಅಡಿಕೆ ತೋಟ ಇದೆ ನೋಡ್ಕೊಂತೀವಿ.
ಅನದರ್. ಹಾಂ ಹ್ಮ್ ಹ್ಮ್
ನಮ್ಮ ಹುಡುಗರು ನೋಡ್ಕೊಂತಾರೆ, ನಾವೇನು ನೋಡ್ಕೊಳ್ಳಲ್ಲ. ಇನ್ನು ಮಾಮೂಲಿ ರಿಯಲ್ ಎಸ್ಟೇಟ್ ಮಾಡ್ತೀವಿ.
ಹ್ಮ್ ಹ್ಮ್
ನಮ್ಮ ವೆಹಿಕಲ್ಸ್ ಇದ್ದಾವೆ, ಒಂದು ಜೆ ಸಿ ಬಿ ಇದೆ, ತಿರ್ಗಾ ಬೆಂಗಳೂರಲ್ಲಿ ಗಾಡಿ ಓಡ್ತಾ ಇದ್ದಾವೆ.
ಹಾಂ ಎಲ್ಲ ಮೇಂಟೈನ್ ಮಾಡಿಕೊಂಡು ಇದನ್ನು ಮೇಂಟೈನ್ ಮಾಡ್ತಾ ಇದ್ದೀರಾ?
ಅವೆಲ್ಲ ಮೇಂಟೈನ್ ಮಾಡ್ಕೊಂಡು ಅಲ್ಲಿ ಹೋದ ಇಲ್ಲಿ ಇದನ್ನು ನಮ್ಮ ಹುಡುಗ ಮಾಡ್ಕೊಂತ, ನಾವೇನೋ ಅಲ್ಲಿ ಜಾಸ್ತಿ ಬರಲ್ಲ.
ಹ್ಮ್
ಏನೋ ಕಾಯಿಲೆ ಇದು ಫಸ್ಟ್ ಏನು ಪ್ರಯೋಜನ ಅಂದ್ರೆ ಕಾಯಿಲೆ ನೋಡ್ಕೋಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಕಾಯಿಲೆ ಜಾಸ್ತಿ ಇದಿದೆ, ನಾವು ಹೇಳಿದಷ್ಟು ಸುಲಭ ಅಲ್ಲ.
ಹ್ಮ್
ಕುರಿ ಸಾಕೋಕೆ ಏನು ಮಾಡ್ತಾರೆ ಅಂದರೆ ಯೂಟ್ಯೂಬಲ್ಲಿ ಚಾನಲ್ ನೋಡ್ತಾರೆ, ಎಷ್ಟೋ ಜನ ಬಂದ್ಬಿಡ್ತಾರೆ ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಬಂದ್ಬಿಟ್ಟು, ಏ ನಾನು ನಾನು ಸಾಕ್ಬಿಡ್ತೀನಿ, ನಾನು ಸೆಟ್ ಮಾಡ್ಬಿಡ್ತೀನಿ ಅಂತ ದುಡ್ಡು ಅವ್ರ ತಂದೆರೆಲ್ಲೋ ಸಾಹುಕಾರ ಇರ್ತಾರೆ ತಂದ್ಬಿಡ್ತಾರೆ, ಹಾಕ್ಬಿಡ್ತಾರೆ ಬಂಡವಾಳ.
ಹಾಂ ಹ್ಮ್ ಹ್ಮ್ ಹ್ಮ್
ಅವ್ರು ಅಂದ್ಕೊಂಡಷ್ಟು ಇದ್ರಾಗೆ ಇದಿಲ್ಲ, kuri ಸಾಕಾಣಿಕೆ ಇಲ್ಲ, ತುಂಬ ಕಷ್ಟ ಇದೆ.
kuri sakanike ಮಾಡೋದು ತುಂಬಾ ಕಷ್ಟ ಇದೆ ಅಂತೀರಾ? ಹಾಂ
ಯಾಕೆಂದರೆ ಇವತ್ತು ಒಂದು ದಿವಸ ಒಂದು ಮರಿ ನಾವು ನೋಡ್ಕೊಳ್ಳಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಮೂರನೇ ದಿವಸ ಮರಿ ಇರಲ್ಲ ಅದು
ಹಾಂ ಹಾಂ ಇವಾಗ ಒಂದು ಬ್ಯಾಚಲ್ಲಿ ಒಂದು ಇಪ್ಪತ್ತು ಮರಿ ಹೋಗ್ಬಿಟ್ಟು ಒಂದು ನೂರಲ್ಲಿ ಅವಾಗ ತುಂಬಾ ಲಾಸ್ ಆಗುತ್ತೆ.
ಕಷ್ಟ ಸರ್. ನಾವು ಅನುಭವಿಸಿದ್ದೀವಿ, ಹದಿಮೂರು ಹದಿನೇಳು ಮರಿ ಕಳ್ಕೊಂಡಿದ್ದೀವಿ ನಮ್ಮ ಬ್ಯಾಚ್ಗೆ, ಅರವತ್ತು ಮರಿಗೆ ಹದಿನೇಳು ಮರಿ ಕಳ್ಕೊಂಡಿದ್ದೀವಿ, ಹದಿನೇಳು ಮರಿ ಕಳ್ಕೊಂಡಿದ್ದೀವಿ.
ಹಾಂ ಹಾಂ ಅರವತ್ತು ಮರಿಗೆ ಹದಿನೇಳು ಮರಿ.
ಯಾಕೆ ಅಂದರೆ ಒಂದೊಂದು ಟೈಮಿಗೆ ಈ ಕಾಲೆಗಳು ಶುರು ಆತ ನೋಡೋದು ಸ್ವಂತ, ನಾವು ತರೋದು ಹೆಂಗೋ ಸ್ವಂತಳಾಗಿದ್ವು.
ಹಾಂ, ಆ ಬ್ಯಾಚಲ್ಲಿ ಏನೂ ಬಂದಿರಲ್ಲ.
ನಾವು ಹೆಣ್ಣು ಮರಿ ತಂದುಬಿಟ್ರೆ ನೀವು ಹೇಳ್ದಂಗೆ ಅಡ್ಜಸ್ಟ್ ಆಗುತ್ತವೆ, ಒಂದ್ಸತಿ ಅಡ್ಜಸ್ಟ್ ಮಾಡಿ ಆಗೋತವೆ.
ಹ್ಮ್ ಹ್ಮ್
ಇದೇನಾಗುತ್ತೆ, ನಾವು ಗಂಡು ಮರಿ ತರ್ತೀವಲ್ಲ, ನಾವು ಮೂರು ತಿಂಗಳು ಬ್ಯಾಚ್ ಮಾಡ್ಕೋದ, ಮೂರು ತಿಂಗಳು ತಂದಾಗೆಲ್ಲ ನಾವು ಇದನ್ನ ರೆಡಿ ಮಾಡೋಕೆ ಮರಿನ, ನಾವು ಒಂದು ಇಪ್ಪತ್ತು ದಿವಸ ರೆಡಿ ಮಾಡ್ಕೋಬೇಕು ಮರಿನ.
ಹ್ಮ್ ಹ್ಮ್
ಯಾಕಂದ್ರೆ ತಂದ ತಕ್ಷಣ ಇಂಜೆಕ್ಷನ್ ಕೊಟ್ಟು ಅದಕ್ಕೆ ಏನು ಕಾಯಿಲೆ ಐತೆ ಏನು ಕತೆ, ಬಿಸಿನೀರು ಹಾಕೊಂಡು ಅದಕ್ಕೆ ಏನು ಡೆವಲಪ್ಮೆಂಟ್ ಮಾಡಿ ಚಾರ್ಜ್ ಟಾನಿಕ್ ಕೊಟ್ಕೊಂಡೆಲ್ಲ ರೆಡಿ ಮಾಡ್ಕೋಬೇಕು ನಾವು.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ಏನಾಗುತ್ತೆ ನಮಗೆ ಅಂದರೆ ಮರಿ ಸತ್ತೋಗ್ಬಿಡ್ತವೆ.
ಮರಿಗಳು. ಹ್ಮ್
ಹಾಂ, ಈಗ ಈ ಬ್ಯಾಚಲ್ಲಿ ನಮ್ಗೆ ಏನಾಯ್ತು ಅಂದ್ರೆ ಐದು ಮರಿ ಹೋಗಿದ್ದಾವೆ ಈ ಬ್ಯಾಚಲ್ಲಿ.
ಈ ಬ್ಯಾಚಲ್ಲಿ.
ಈ ಬ್ಯಾಚಲ್ಲಿ ಇವಾಗ ನೂರ ಎರಡು ಮರಿ ಇದ್ವು, ಇವತ್ತು ತೊಂಬತ್ತೇಳು ಮರಿ ಇದ್ದಾವೆ, ಐದು ಮರಿ ಹೋಗಿದ್ದಾವೆ.
ಹಾಂ ಹಾಂ ಐದು ಐದು ಮರಿ ಹೋಯ್ತು. ಹಾಂ, ಅದನ್ನು ಎಲ್ಲ ಸ್ವಲ್ಪ ಲಾಸ್ ಆಯಿತು.
ಲಾಸ್ ಆಯಿತು.
ಹಾಂ
ಆಮೇಲೆ ಡೆವಲಪ್ಮೆಂಟ್ ಅಡ್ಜಸ್ಟ್ ಆಯ್ತು ನಮಗೆ.
ಹಾಂ
ಯಾಕೆಂದ್ರೆ ಇವಾಗ ಅದನ್ನು ಇದು ಅಡ್ಜಸ್ಟ್ ಮಾಡಿ ಎಲ್ಲ ಚೇಂಜ್ ಮಾಡ್ಕೊಂಡು ಒಂದು ಇನ್ನೂರು ಮುನ್ನೂರು ರೂಪಾಯಿ ಮರಿ ಜಾಸ್ತಿ ಬಿದ್ದಂಗೆ ಆಯ್ತು ನಮಗೆ.
ಹ್ಮ್ ಒಂದು ಮರಿ ಮೇಲೆ ರೇಟ್ ಜಾಸ್ತಿ ಬಿದ್ದಂಗೆ ಆಯ್ತು.
ಆ ಟೋಟಲಾಗಿ ಹಾಕ್ಬಿಡ್ತು, ರೇಟ್ ಜಾಸ್ತಿ ಬಿದ್ದಂಗೆ ಆಯಿತು.
ಹಾಂ
ಆದ್ರೆ ಐದು ಮರಿ ಇದ್ದಿದ್ರೆ ನಮ್ಗೆ ಇನ್ನೂ ಒಂದು ನಲವತ್ತೈದು ಸಾವಿರ ರೂಪಾಯಿ ಲಾಭ ಜಾಸ್ತಿ ಬರೋದಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾಂ, ಎಲ್ಲ ಸಿಟಿ ಕಡೆಯಿಂದ ಬರ್ತಾರೆ ಅಂತಾರೆ, ಯಾರೋ ಅವ್ರ ತಂದೆ ದುಡ್ಡು ಜಾಸ್ತಿ ಇರ್ತವೆ, ಬರ್ತಾರೆ, ಬಂಡವಾಳ ಹಾಕ್ಬಿಡ್ತಾರೆ, ಯಾರನ್ನೋ ಲೇಬರ್ ಸಿಗ್ತಾರೆ, ಅವ್ರೇನು ಮಾಡ್ತಾರೆ, ಮೇವು ಹಾಕಿದ್ರು ಹೋದ್ರಷ್ಟೇ.
<laughs> ಹ್ಮ್. ಓಕೆ. ಹ್ಮ್.
ಫಸ್ಟು ಮೇವು ಹಾಕ್ತಾರೆ. ನಾವು ಏನೇ ಒಂದು ಜೋಳ ಹಾಕ್ಲಿ, ಹಿಟ್ಟು ಹಾಕ್ಲಿ, ಏನೇ ಹಾಕ್ಲಿ, ಫಸ್ಟು ನಿಂತ್ಕೊಂಡು ನೋಡ್ಬೇಕು ನಾವು, ಮರಿ ಹೆಂಗೆ ಮೇಯ್ತಾ ಇದೆ, ಏನು ಮಾಡ್ತಾ ಇದೆ ಮರಿ, ಹಿಂದಕ್ಕೆ ಹೋಗೈತಾ ಕಂಡೀಷನ್ನು, ಹಿಂದಕ್ಕೆ ಹೋಯ್ತಾ, ಬಾಯಿ ಕ್ಲೀನಾಗಿ ಆಡಿಸ್ತಾ ಆಯ್ತಾ ಇಲ್ವಾ, ಈ ಮರಿ ತಿಂತಾ ಆಯ್ತಾ ಮೇವು ಅಂತ ನಾವು ಒಂದು ಸ್ವಲ್ಪ ಅದನ್ನು ಇದು ಮಾಡ್ಕೋಬೇಕು.
ಹ್ಮ್. ಹ್ಮ್. ಕಂಡೀಷನ್. ಹ್ಮ್. ಹ್ಮ್. ಹ್ಮ್.
ನಾವು ಇದು ಮಾಡ್ಕೊಳ್ಳಿ ಅಂದರೆ ಕಷ್ಟ ಅದು.
ಇದೇ ಈ ಮರಿಗಳಿಗೆ ಏನೇನು ಕಾಯಿಲೆ ಬರುತ್ತೆ ಸರ್?
ಸರ್ ಇದು ಫಸ್ಟು ಪಿ ಪಿ ಆರ್ ಹಾಕ್ಸ್ಬೇಕು, ಅಂದರೆ ರೋಗ ನಿರೋಧಕ ಇಂಜೆಕ್ಷನ್ ಪಿ ಪಿ ಆರು.
ಹ್ಮ್. ಹ್ಮ್.
ತಿರ್ಗಾ ಅಮ್ಮ ಅಂತ ಬಂದು ಬರುತ್ತೆ ಟಿ ಟಿ, ಹಾಂ ಅದು ಟಿ ಟಿ, ಅದು ಡೆಕಾಮೆಕ್ಸಸ್ಸು, ಅದು ಹಾಕ್ಸ್ಬೇಕು.
ಅದೇ ಮೂತಿಗೆಲ್ಲ ಅದೇನೋ ಕಾಯಿ ಇದು ಬರುತ್ತಲ್ಲ. ಹಾಂ. ಹಾಂ. ಹ್ಮ್.
ತಿರ್ಗಾ ಟಿ ಟಿ ಅಂತ ಹಾರ್ಟ್ ಅಟ್ಯಾಕ್ ಬರ್ತದೆ, ಅದೊಂದು ಹಾಕ್ಸ್ಬೇಕು.
ಹ್ಮ್ ಹ್ಮ್ ಕುರಿಗಳಿಗೂ ಹಾರ್ಟ್ ಅಟ್ಯಾಕ್ ಬರುತ್ತೆ.
ಹಂಡ್ರೆಡ್ ಪರ್ಸೆಂಟು ಕೊಬ್ಬು ಹೋತಾ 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 ಹಸೆ ಮೇವು ಹಾಕಿದಾಗ ಟಿ ಟಿ ಹಾಕ್ಸ್ಬೇಕು ಅದಕ್ಕೆ, ಇಲ್ಲ ಅಂದರೆ ಎಮರ್ಜೆನ್ಸಿ ಹಿಂದಕ್ಕೆ ಹೊರಟವೆ.
ಹಾಂ. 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 ಹಾರ್ಟ್ ಅಟ್ಯಾಕ್ ಬರುತ್ತೆ.
ತಿರ್ಗಾ ಬಿ ಟಿ ಅಂತ ಒಂದು ಬರ್ತೈತೆ, ನಾನು ನೀಲಿ ಕಾಯಿಲೆ, ನೀಲಿ ನೆಲಗೆ ಕಾಯಿಲೆ ಅಂತ ಬರ್ತಂದು ಆ ಬಿ ಟಿ ಅದೇನಾಯ್ತು, ಅದು ಆ ಕಾಯಿಲೆ ಬಂದಾಗ ಏನಾಗುತ್ತೆ ನಮಗೆ ಅಂದರೆ ಎರಡು ದಿವಸ ಜ್ವರ ಬರ್ತಷ್ಟೇ, ಮೂರು ದಿವಸ ಮರಿ ಇರಲ್ಲ.
ಹಾಂ. ಹ್ಮ್. ಮರಿ ಸತ್ತೋಗ್ಬಿಡುತ್ತೆ.
ಮನೆ ಹಂಗೆ ನಮಗೆ ಬಿ ಟಿ ಕಾಯಿಲೆ ಬಂದ್ಬಿಟ್ಟು ಮೂರು ದಿವಸಕ್ಕೆ ಐದು ಮರಿ ಹೊರಟೋದು.
ಹಾಂ.
ಇದೇನಾದರೂ ಸ್ವಲ್ಪ ವೇರಿಯೇಷನ್ ಅಂತ ಅವಕ್ಕೆಲ್ಲ ನಾವು ನೋಡ್ಕೊತಾ ಇರಬೇಕು.
ಹ್ಮ್.
ನೋಡ್ಕೊಂಡು ಟೈಮ್ ಕರೆಕ್ಟಾಗಿ ಏನು ಮಾಡಬೇಕು, ಏನು ಕತೆ, ಅವೆಲ್ಲ ಇಂಜೆಕ್ಷನ್ ಕೊಟ್ಕೊಂಡು ಡಾಕ್ಟ್ರ್ ಕರ್ಸ್ಕೊಂಡು, ಸಣ್ಣ ಪುಟ್ಟ ಆದರೂ ನಾವೇ ಮಾಡ್ತೀವಿ.
ಹ್ಮ್. ಹ್ಮ್.
ಏನೋ ಸಣ್ಣ ಜ್ವರ ಬಂದರೆ ಇಲ್ಲ ಕಾಲು ಏಟಾದರೆ ಗುದ್ದಾಡ್ಕೊಂಡಿದ್ರೆ ನಾವೇ ಇಂಜೆಕ್ಷನ್ ಹಾಕ್ತೀವಿ.
ಹ್ಮ್.
ಇನ್ನು ವ್ಯಾಕ್ಸಿನ್ ಮಾಡಿಸ್ಬೇಕಾದ್ರೆ ಡಾಕ್ಟ್ರನ್ನೇ ಕರ್ಕೊಬರ್ತೀವಿ.
ಡಾಕ್ಟ್ರನ್ನ ಕರೆಸ್ಬೇಕು.
ಯಾಕಂದ್ರೆ ಇಷ್ಟೊಂದು ವ್ಯಾಕ್ಸಿನ್ ನಾವು ಯಾಕೆ ಮಾಡೋಕೆ ಅಂತ ನಾವೇ ಡಾಕ್ಟ್ರನ್ನ ಕರ್ಸಿ ಡಾಕ್ಟ್ರಿಗೆ ಹೇಳಿ ಅವ್ರ ತೆಗೆ ವ್ಯಾಕ್ಸಿನ್ ಮಾಡಿಸ್ತೀವಲ್ಲ ನಾವು.
ಹ್ಮ್. ಹ್ಮ್.
ಇನ್ನು ಮಾಮೂಲಿ ನಮಗೆ ಬಿ ಟಿ ಇದು ಬಿ ಟಿ ಕಾಯಿಲೆ ಬರುತ್ತೆ, ನೆಲಗೆ ನೀಲಿ ನೆಲಗೆ ಕಾಯಿಲೆ ಅಂತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದೇನಾದ್ರು ಎರಡೇ ದಿವಸ ಎರಡು ದಿವ್ಸ ಕೊಡೋದು.
ಹ್ಮ್.
ಈ ಟಿ ಟಿ ಬಂದರೆ ಒಂದೇ ದಿವಸನೇ ಇದ್ದಕ್ಕಿದ್ದಂಗೆ ಅವೇನು ಒಂಚೂರು ಕಾಯಿಲೆದು ಮೂಮೆಂಟೇ ಕಾಣಿಸಲ್ಲ ಅದ್ರಾಗೆ, ಹಾರ್ಟ್ ಅಟ್ಯಾಕ್ ಅದು ಒಂದೇ ದಿವಸಕ್ಕೆ ಆಗಿರ್ಬಿಡ್ತಾರೆ.
ಹಾಂ. ನೀವು ಹೇಳೋ ಪ್ರಕಾರ ಕುರಿಗಳು ಯಾರಂದ್ರೆ ಅವ್ರು ಸಾಕಕ್ಕಾಗಲ್ಲ ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಕಷ್ಟ ಸರ್.
ಹ್ಮ್.
ಯಾಕೆಂದರೆ ನಾವು ಸುಮ್ಮನೆ ಹೇಳ್ತಾರೆ, ಯೂಟ್ಯೂಬಲ್ಲಿ ನೋಡ್ತಾರೆ, ಅದು ನಾನು ಅಷ್ಟು ಲಾಭ ಬಂದ್ಬಿಡ್ತು, ಇವತ್ತು ಇಷ್ಟು ಮೇಸರು ಹಿಂಗಾಗೋಯ್ತು ಹಂಗಾಯ್ತು ಹೇಳ್ತಾರೆ.
ಹ್ಮ್. ಹ್ಮ್.
ಅವೆಲ್ಲ ಸುಳ್ಳು, ಸಿಕ್ಕಾಪಟ್ಟೆ ಕಷ್ಟ ಇದೆ.
ಹ್ಮ್.
ಫಸ್ಟ್ ಪಾಯಿಂಟು ನಮಗೆ ಅನುಭವ ಇರಬೇಕು, ಅನುಭವ ಇಲ್ಲದೆ ಮೇಯ್ಸೋಕ್ಕಾಗಲ್ಲ.
ಅನುಭವ ಇಲ್ಲದೆ ಮೇಯ್ಸಕ್ಕಾಗಲ್ಲ. ಹ್ಮ್.
ತಿರುಗಿ ಹಿಂಗೆ ಬಂದಾಗ ಇಂಥ ಕಾಯಿ ಮಂತ್ ಮರಿ ತಂದಾಗ ಇಂಥ ಕಾಯಿಲೆ ಬರ್ತವೆ, ಫೈಂಡ್ ಔಟ್ ಶಕ್ತಿ ಇರಬೇಕು.
ಕಾಯಿಲೆನ ಫೈಂಡ್ ಔಟ್ ಮಾಡೋಂಥ ಶಕ್ತಿ ಇರಬೇಕು. ಹ್ಮ್.
ಇಂಥ ಕಾಯಿಲೆ ಬಂದು ಇಮಿಡಿಯೇಟ್ ನಾವು ಇಂಜೆಕ್ಷನ್ ಹಾಕಬೇಕು ಅದಕ್ಕೆ.
ಹ್ಮ್.
ನಾವೇನು ತಡಿ ನೋಡೋಣ ಇವತ್ತು ನಾಳೆ ಅಂದರೆ ಸರಿ ಲಾಸ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಲಾಸ್ ಆಗುತ್ತೆ.
ಹ್ಮ್. ಲಾಸ್ ಆಗ್ಬಿಡುತ್ತೆ. ಹಾಂ.
ನಾವು ಒಂದು ಸಲ ಲೇಟ್ ಮಾಡಿದ್ವಿ ಅಂದರೆ ಮರಳಿಗೆ ಎಗರೋತಾಗುತ್ತೆ.
ಹ್ಮ್.
ತಿರ್ಗಿ ಅಲ್ಲಿ ತರೋವಲ್ಲ ಅಷ್ಟೇ, ನಾವು ಅಲ್ಲಿ ತರೋವಲ್ಲ ಹೆಂಗೆ ಮಾಡ್ತೀವಿ ನಾವಂದರೆ ಆಯ್ಕೆ ಮಾಡ್ತೀವಲ್ಲ, ನಾವು ಆಯ್ಕೆ ಮಾಡಿದಾಗೂ ಜಾಸ್ತಿ ಡಿಫ್ರೆನ್ಸ್ ಇರ್ತೈತೆ ಮರಳನ್ನ ಆಯ್ಕೆ ಮಾಡ್ಬೇಕಾದ್ರೆ.
ಹ್ಮ್. ಹ್ಮ್. ಮರಿಗಳನ್ನ. ಹ್ಮ್.
ನೋಡಿ ಇದು ಶಾಪುರ ಮರಳು, ಇವೆಲ್ಲ ಸ್ವಲ್ಪ ಕಲರ್ ಚೆನ್ನಾಗಿದ್ದಾವೆ, ಸ್ವಲ್ಪ ಕಲರ್ ಹಿಂಗಿರ್ಬೇಕು, ಹಿಂಗೆ ಕಲರ್ ಇರಬೇಕು.
ಹ್ಮ್. ಇವು. ಹಾಂ. ಹ್ಮ್.
ನೋಡಿ ಇವು ಒಂದು ಸ್ವಲ್ಪ ಏನೋ ನಮಗೆ ಈ ಬ್ಯಾಚ್ ಸರಿಯಾಗಿ ಸಿಗಲಿಲ್ಲ ನಮಗೆ ಈ ಬ್ಯಾಚು, ಈ ಬ್ಯಾಚು ಇವೆಲ್ಲ ಮಿಕ್ಸಿಂಗ್ ಕಲರ್ ಅಂತ.
ಈ ಬ್ಯಾಚು. ಹಾಂ. Mixing colour.
ಈ ಬ್ಯಾಚ್ ಸಿಗಲ್ಲ, ಇವು ಕೆಳಗಡೆ ಬ್ಯಾಚು ನಮ್ಗೊಂಥರ ಒಂದು ಲಿಚಲ್ಲ, ಇವೆಲ್ಲ ಮರಿ ಕಲರ್ ಇದ್ದಾವೆ, ಚೆನ್ನಾಗಿ ಬರ್ತವೆ ಮರಳು ಇವು.
ಹ್ಮ್. ಹ್ಮ್. ಈ ಮರಿಗಳು.
ಹಾಂ, ಇವು ಒಂದು ಸ್ವಲ್ಪ ಡೆವಲಪ್ಮೆಂಟ್ ಕಮ್ಮಿ ಇವು
ಹ್ಮ್. ಇವೆಷ್ಟು ಕೆ ಜಿ ಬರುತ್ತೆ ಸರ್ ಮಹಾರಾಷ್ಟ್ರದ್ದು?
ಸರ್. ಇವಾಗ ಇವು ಸೇಮ್ ಒಂದು ಮೂವತ್ತು, ಒಂದು ಅದಕ್ಕೆ ಇದಕ್ಕೊಂದು ಐದಾರು ಕೆ ಜಿ ಹೆಚ್ಚು ಕಡಿಮೆ ಬರ್ತವೆ ಇವು.
ಇವು.
ಇವು ಅವು ಸ್ವಲ್ಪ ಡೆವಲಪ್ಮೆಂಟ್ ಚೆನ್ನಾಗತ್ತವೆ, ಎರಡೂ ಒಂದು ವಾರ ಹೆಚ್ಚು ಕಡಿಮೆ ತಂದಿರೋದು ತಂದಿರೋದು ಈಗ ಇವು ಕೆಳಗಡೆ ಬ್ಯಾಚು ಎರಡು ಸೇರಿ ಒಂದು ವಾರ ಹೆಚ್ಚು ಕಡಿಮೆ ತಂದ್ವಿ.
ಹ್ಮ್. ಹ್ಮ್. ತಂದಿರೋದು. ಹ್ಮ್. ಹ್ಮ್.
ಇದು ಒಂದು ವಾರ ಮುಂಚೆ ತಂದ್ವಿ, ಒಂದು ವಾರ ಒಂದು ಏಳು ದಿವಸ ಮುಂಚೆ ತಂದ್ವಿ.
ಹ್ಮ್. ಹ್ಮ್.
ಹಂಗಾಗಿ ಚೆನ್ನಾಗಿರೋ ಮರಿ ತಂದ್ರೆ ಆಯ್ಕೆ ಮಾಡೋ ಮೇಲೆ ಡಿಪೆಂಡ್ಸ್ ನಾವು.
ಇದು ಯಾವ ಜಾತಿ ಅಂದ್ರೆ ಸರ್ ನೀವು?
ಸರ್ ಕೆಂಗೂರಿ ಅಂತ ಇದೆ ಸರ್, ಕೆಂಗೂರಿ ಅಂತೇಳಿ.
ಕೆಂಗೂರಿ. ಹಾಂ.
ಇವೆಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬಳ್ಳಾರಿ, ಸಿಂಧನೂರು, ತಿರ್ಗಾ ಕುಕ್ಕಲ್ಪಲ್ಲಿ, ಶಾಪುರ, ಅಮೀನಗಡ, ಅತ್ಲೆ ಸರ್ ಸಿಗೋದು ಜಾಸ್ತಿ.
ಹ್ಞೂ ಹ್ಞೂ ಇವಾಗ ಯಾರಾದರೂ ಹೊಸದಾಗಿ ಕುರಿ ಮೇಯ್ಸೋಕ್ಕೆ ಏನಾದರೂ ನಿಮ್ಮನ್ನು ಕೇಳಿದ್ರೆ ನೀವು ಅವ್ರಿಗೆ ಸಲಹೆ ಕೊಡ್ತೀರಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಸರ್.
ಹಾಂ.
ಆದ್ರೆ ನಾವು ಹೇಳೋದು ಅಂದರೆ ಇವಾಗ ನಿಮಗೆ ಏನೂ ಕೆಲಸ ನಾವು ನಾವೇ ನೋಡ್ಕೊಂತೀವಿ ಅನ್ನೋದೇ ಮೇಯ್ಸಕ್ಕೆ ಬರ್ರಿ ಅಷ್ಟೇ.
ಹ್ಞೂ ಹಾಂ
ಸುಮ್ಮನೆ ನಾವು ಎಲ್ಲೋ ದುಡ್ಡೈತೆ ಯಾರನ್ನೋ ಇಕ್ತೀವಿ, ನಾವು ನಾವು ಬೆಂಗಳೂರಾಗಿರ್ತೀವಿ, ಕೂಲರ್ ಇಕ್ತೀವಿ ಅಂದರೆ ಯಾವುದೇ ಕಾರಣಕ್ಕೂ ಮೇಯ್ಸಕ್ಕೆ ಹೋಗ್ಬೇಡ್ರಿ.
ಹಾಂ ಹಾಂ. ನೀವೇ ಸ್ವಂತವಾಗಿ ಮಾಡಂಗಿದ್ರೆ ಬರ್ರಿ ಅಂತ.
ಸ್ವಂತ ಮಾಡ್ಕೋಬೇಕು, ಇಲ್ಲೇ ಇರಬೇಕು.
ಹಾಂ.
ನೀವು ಬೆಳಗ್ಗೆ ಕೂಲರ್ ಎಷ್ಟೇ ಮಾಡಲಿ ನಾವು ನೋಡಬೇಕು, ಸ್ವಂತದವ್ರು ನೋಡಬೇಕು, ಮರಿ ನಿಂತ್ಕೊಂಡು ಹಿಂಗೆ ನೋಡಬೇಕು, ಮರಿ ಹೆಂಗಿದ್ದಾವೆ, ಹಾಂ ಮಕ್ಕಳಂತ ನೋಡ್ಕೋಬೇಕು, ಹೆಂಗಿದಾವೆ ಮರಿ, ಏನು ಹೆಂಗಿದ್ದಾವೆ, ನಾವು ಯಾವ ಮರಿ ಮೇಯ್ತಾ ಇಲ್ಲ, ಯಾವ ಮರಿ ಇವತ್ತು ಯಾಕೆ ಸುಸ್ತಾಗೈತೆ, ಹಾಂ ಒನ್ ಟೈಮ್ ಮರಿ ಜಾ ಜೋಳ ಜಾಸ್ತಿ ತಿಂದ್ಬಿಟ್ಟು ಹೊಟ್ಟೆ ಬರೋಂಬಿಡ್ತದೆ.
ಹ್ಞೂ ಸ್ವಂತದವ್ರು ಮಾಡಬೇಕು, ಮರಿಗಳನ್ನ ನಮ್ಮ ಮಕ್ಕಳಂತ ನೋಡಬೇಕು ಅಂತೀರಾ? ಹಾಂ. ಹ್ಞೂ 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 ಹ್ಞೂ
ಅದಕ್ಕೇನು ಸಾಯಂಕಾಲ ನಿಮಗೆ ಯಾವ ಟಾನಿಕ್ ಟಾನಿಕ್ ಹಾಕ್ಬೇಕು ಜೀರ್ಣ ಅನ್ನೋದಕ್ಕೆ, ಇಲ್ಲ ಸೋಡಾನೋ ಇಲ್ಲ ಇನ್ನೊಂದು ಟಾನಿಕ್ ಬರುತ್ತೆ, ಟಾನಿಕ್ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಬೇದಿ ಜಾಸ್ತಿ ಆಯಿತು ಅದಕ್ಕೊಂದು ಇಂಜೆಕ್ಷನು ಟಾನಿಕ್ ಹಾಕಬೇಕು.
ಹ್ಞೂ
ಯಾಕೆ ನಾವು ಇವತ್ತು ಬೇದಿ ಆದ್ಬಿಟ್ಟು ಬೆಳಗ್ಗೆ ನಿಂತೋದ್ಬಿಡು ಅನ್ಕೋಬಾರ್ದು. ನಾವು ಇವತ್ತು ಕಾಣಿಸ್ತಾ ಬೆಳಿಗ್ಗೆ ನಾವು ಸಾಯಂಕಾಲ ಟ್ರೀಟ್ಮೆಂಟ್ ಕೊಟ್ಬಿಡಕ್ಕೆ ನಾವು ಆ ಇಮಿಡಿಯೇಟ್ ಸೆಕೆಂಡರಿ ಟ್ರೀಟ್ಮೆಂಟ್ ಕೊಟ್ಟರೆ ಅದು ಬೇಗ ಡೆವಲಪ್ಮೆಂಟ್ ಆಗುತ್ತೆ.
ಹ್ಞೂ ಅದು ನೋಡ್ತಾ ಇರ್ಬೇಕು. ಹಾಂ. ಹ್ಞೂ ಹ್ಞೂ ಮತ್ತೆ ಅದು ಹ್ಞೂ
ನಾವು ಸೇರ್ ಬಿಟ್ಬಿಟ್ಟು ಸುಸ್ತಾದ್ಮೇಲೆ ಬಿಟ್ಬಿಟ್ರೆ ಇವಾಗ ಯಾವುದೇ ಒಂದು ಮನುಷ್ಯಂಗೆ ಇರ್ಬೋದು, ಇವಾಗ ಕಾಯಿಲೆ ಬಂದಾಗೆ ನೋಡ್ಕೊಂಡು ಇಂಜೆಕ್ಷನ್ ತಗೊಂಡ್ರೆ ಒಂಥರ ಆಗುತ್ತೆ. ನಾವು ಸೇರ್ಬಿಡು ಸೇರ್ಬಿಡು ಅನ್ಕೊಂಡ್ರೆ ಕಾಯಿಲೆ ಒಂದಕ್ಕೊಂದು ವಿಕೃತ ತಿರ್ತಾ ಇರ್ತೈತೆ.
ಹ್ಞೂ
ಹಾಗೆ ಮನುಷ್ಯನೂ ವೀಕ್ ಆದಂಗೆ ಅವನು ವೀಕ್ ಆಗುತ್ತೆ. ಈಗ ನಾವು ಮನುಷ್ಯ ನಾವು ತಿನ್ನೋ ಶಕ್ತಿ ಇರೋದು ನಾವು ತಿಂತೀವಿ, ಅವು ತಿನ್ಸೋಕ್ಕಾಗವಲ್ಲ, ನಾವು ತಿನ್ನೋದಿಲ್ಲ, ಅವು ಅವೇ ತಿನ್ನಬೇಕು.
ಕುರಿಗಳು. ಹ್ಞೂ <laughs> ಅವೇ ತಿನ್ನಬೇಕು. ಹಾಂ.
ಅದಕ್ಕೆ ಅದಾಗದೆ ಮುಂಚೆಗೆ ನಾವು ಇದು ಮಾಡ್ಕೊಬಿಟ್ರೆ ಈಸಿ
ಹ್ಞೂ ಓಕೆ ಸರ್.
ಈಸಿ ಇರ್ತೈತೆ.
ಬರೀ ರಾಗಿ ಹುಲ್ಲು ಮಾತ್ರ?
ಬರೀ ರಾಗಿ ಮೂರು ಟೈಮ್.
ಹಾಂ, ಭತ್ತದ ಹುಲ್ಲು ಏನಾದ್ರು ಹಾಕ್ತೀರಾ?
ಇಲ್ಲ, ಹಾಕಲ್ಲ, ಬರೀ ರಾಗಿ.
ಬರೀ ರಾಗಿ ಹುಲ್ಲು ಮಾತ್ರ ಕೊಡ್ತೀರಾ? ಮತ್ತೆ ಜೋಳ?
ಜೋಳ, ಗೋಧಿ, ಫೀಡು.
ಹಾಂ.
ಜೋಳ ಒಂದು ಟೈಮು, ಫೀಡ್ ಒಂದು ಟೈಮ್.
ನೀರು?
ನೀರು ಮಾಮೂಲಿ ಬಿಡ್ತಾ ಇರ್ತೀವಿ. ಹೊರ ಬಿಟ್ಟಿದ್ದೀವಲ್ಲ, ಖಾಲಿ ಆದ್ಮೇಲೆ ನಲ್ಲಿ ಮಾಡೋಣ ಬರ್ತಾರೆ.
ಹಾಂ. ಆ ಆ ಡ್ರಮ್ಗಳಲ್ಲಿ ಹಾಕ್ತೀರಾ?
ಹಾಂ, ನಲ್ಲಿ ಆದ್ಮೇಲೆ ಬರ್ತಾರೆ. ಖಾಲಿ ಆಗಿದ್ರೆ ನಲ್ಲಿ ಟ್ಯಾಂಕ್ ಇಟ್ಟಿದ್ದೀವಲ್ಲ.
ಹಾಂ ಹಾಂ. ಆ ಟ್ಯಾಂಕ್ ಅಲ್ಲ, ಟ್ಯಾಂಕಿನ ವ್ಯವಸ್ಥೆನೂ ಮಾಡಿದ್ದೀರಾ?
ಹಾಂ ಹಾಂ, ಟ್ಯಾಂಕ್ ತುಂಬ್ಕೊಂತವೆ.
ಹಾಂ
ಆಮೇಲೆ ಖಾಲಿ ಆದ ಆನ್ ಮಾಡ್ತಾರೆ.
ಹಾಂ. ಖಾಲಿ ಆದಾಗ ಬಿಡ್ತೀರಾ ಅದಕ್ಕೆ? ಹಾಂ.